ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ.
ಇಟ್ಲಿಯಿಂದ ಇಂಪೋರ್ಟ್ ಆಗಿತ್ತು ಸರ್ ಇದು. ರಾಜಣ್ಣರೆಲ್ಲ ಮೂವೀಸ್ ಒಳಗಿದೆ ಸರ್. ಇದು ನಾಲ್ಕು ಕಾರ್ ಇದೆ ಸರ್ ಟೋಟಲ್. ಇದು ಮೋರಿಸ್ ಮೈನರ್ ರೇರ್ ಕಾರ್ ಇದು. ಈ ಕಾರ್ ತಗೋಬೇಕಾದ್ರೆ ನನ್ನ ಕಡೆ ದುಡ್ಡು ಇದ್ದಿದ್ದಿಲ್ಲ ಸರ್, ಗೋಲ್ಡ್ ಪ್ಲೆಜ್ ಮಾಡಿ ತಗೊಂಡು. ಇದು ಮ್ಯಾಚ್ಲೆಸ್ ಸರ್, ವರ್ಲ್ಡ್ ವಾರ್ ನಲ್ಲಿ ಮಿಲಿಟರಿ ಮಂದಿ ಕೊಟ್ಟಿತ್ತು ಸರ್. ಬ್ರಿಟಿಷ್ ಬೈಕ್ ಸರ್. ಯಾವಾಗಾದ್ರೂ ಇಂಡಿಪೆಂಡೆನ್ಸ್ ಡೇ ದಿನ ಅವಾಗ ತೆಗೆದ್ರೆ ಅಷ್ಟೇ ವ್ಯಾಲ್ಯೂ ಇರುತ್ತೆ, ಡೈಲಿ ತೆಗೆದ್ರೆ ವ್ಯಾಲ್ಯೂ ಬರೋದಿಲ್ಲ ಸರ್.
ಹಾಂ, ಐಶ್ವರ್ಯ ಡೈಲಿ ಸಿಕ್ಕರೆ ಕುತೂಹಲ ಇರಲ್ಲ.
ಅದಿರೋದಿಲ್ಲ. ಹಾ, ಈ ಸೈಡ್ ಓಪನ್ ಆಯ್ತು. ನೀವೆಲ್ಲಾದ್ರೂ ಪಾರ್ಟೀಸ್ಗೆ ಹೋಗಿದ್ರೆ, ಫಾರ್ಮ್ ಹೌಸ್ಗೆ ಅದು ಹೋಗಿದ್ರೆ, ಇದು ನಿಮಗೆ ಟೇಬಲ್.
ಕಾರ್ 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 ಎಲ್ಲೋಡಿ ಕಾರ್.
ಯಾವ್ದು ಹುಲಿ ಇದು?
ಇದು ನನ್ನ ಮಗ.
ಓ, ನಿಮ್ಮ ಹುಲಿ ಅದು, ಮರಿ ಹುಲಿ.
ಹಾ, ಹ್ಞೂ, ವೀರ್.
ಏನದ್ರ ಹೆಸರು? ವೀರ್.
ಹಾಗೆ ಬಿಟ್ಟ ಮಾಮಲ.
ನೈಸ್.
ಇವನೇ ಅರ್ಧ ಗಡಿಯಾರ ಮುರಿತಾನೆ.
ಹೌದನೋ?
ಹಾಂ, ಇವನ್ ಲಾಸ್ಟ್
ಟೋಟಲ್ ಎಷ್ಟು ಜನ ನಿಮ್ಮ ಮಕ್ಕಳು?
ಮೂರು ಜನ ಇದ್ದಾರೆ.
ಸಾಕಾ?
ಆ್ಯಕ್ಚುಲಿ ಹುಡುಗಿಗೋಸ್ಕರ ಮೂರು ಹುಡುಗರು ಇದ್ರು.
Congratulations.
Thank you sir.
ಏನು ನಿಮ್ಮ ಜಾಬು ಇತ್ಯಾದಿ?
ನಾನು ಫಸ್ಟ್ ಜಾಬ್ ಮಾಡ್ತಿದ್ದೆ ಸರ್, ಇವಾಗ ಬಿಸ್ನೆಸ್ಸೇ ಮಾಡೋದು.
ಏನು ಜಾಬ್ ಮಾಡ್ತಿದ್ರಿ?
ನಾನು ಇದು ಆಕಾಶ್ ಇನ್ಸ್ಟಿಟ್ಯೂಟ್ನಲ್ಲಿ ನಂದು ಇದಿತ್ತು ಸರ್, ಕಾರ್ದು ವೆಂಡರ್ ಇದ್ದೆ ನಾನು. ಒಂದೆರಡು ಕಾರ್ ಹಚ್ಚಿದ್ದೆ ಸರ್.
ಓಕೆ. ಹ್ಞೂ.
ಇವಾಗ ಪ್ರೈವೇಟ್ ಮಾಡ್ತಿದ್ದೇನೆ ಸರ್, Real estate.
ಏನು ಏನು ಬಿಸ್ನೆಸ್ಸು? O,
but ಅದು ಅಷ್ಟಕ್ಕಷ್ಟೇ ಇದೆ, ಹೇಳೋದಷ್ಟೇ ರಿಯಲ್ ಎಸ್ಟೇಟ್ ಅಂತ.
ನೀವು ದೊಡ್ಡ, ನಾನು ನಿಮ್ಮ ಮುಂದೆ ಆ್ಯಕ್ಚುಲಿ ಹಿಂಗೆ ನಿಂತ್ಕೋಬೇಕು ಇವಾಗ ರಿಯಲ್ ಎಸ್ಟೇಟ್ ಅವ್ರ ಮುಂದೆ.
ಹೇ ಇಲ್ಲ ಸರ್.
ಓಕೆ, ಏನಿದೆ ನಿಮ್ಮ ಕಾರ್ ಕಲೆಕ್ಷನು? ಎಷ್ಟಿದೆ ಇಂಥವು?
ಇದು ನಾಲ್ಕು ಕಾರ್ ಇದೆ ಸರ್ ಟೋಟಲು. ಇದು Morris mine Minor nine ಹಾಂ nineteen fifty, two door, low light, split window, rare car ಇದು.
ಹಾಂ, Morris mine. Okay, ರೇರ್ ಕಾರ.
ಹಾಂ, ಆಮೇಲೆ ಪಿನ್ ಟು ಪಾಯಿಂಟ್ ಒರಿಜಿನಲ್.
ಓಕೆ,
ಇವತ್ತು ಇಂಜನ್ ಇದರಲ್ಲಿ ಒರಿಜಿನಲ್ ಇದೆ.
ತೋರಿಸಿ.
ತೋರಿಸ್ತೀನಿ ಸರ್.
ಎರಡೆರಡು ಡೋರು.
ಹಾಂ, ಎರಡೇ ಡೋರ್ ಸರ್.
ಓ, ಹಿಂದ್ಗಡೆ ಕೂತ್ಕೊಳ್ಳೋಕೆ?
ಹಿಂದ್ಗಡೆ ಕುತ್ಕೊಳ್ಳೋಕ್ಕೆ ಬರುತ್ತೆ, ತೋರಿಸ್ತೀನಿ ಸರ್. ಹಿಂದ್ಗಡೆ ಹೋಗ್ಲಿಕ್ಕೆ ಈ ಥರ ಸರ್.
ಹ್ಞೂ, ಅಷ್ಟೇ.
ಹಾಂ,
ಯಾಕೆ ಇನ್ನೆರಡು ಇನ್ನೆರಡು ಡೋರ್ ಇಡ್ಬೋದಿತ್ತಲ್ಲ, ಯಾಕೆ ಹಿಂಗೆ ಮಾಡ್ಬಿಟ್ರು
ಇದು ಬೇಬಿ ಕಾರ್ ಸರ್ ಆ್ಯಕ್ಚುಲಿ ಮೋರಿಸ್ನಲ್ಲಿ.
ಅಂದರೆ?
ಅಂದರೆ ಚಿಕ್ಕ ಮಕ್ಕಳಿಗೆ ಡೋರ್ ಇದ್ದರೆ ಡೋರ್ ತೆಗಿಬೋದು, ಇಲ್ಲ ಅದಕ್ಕೆ ಅದಕ್ಕೋಸ್ಕರ ಪ್ರಾಬ್ಲಮ್ ಆಗುತ್ತೆ ಅಂತ ಈ ಥರ ಪ್ಲ್ಯಾನ್ ಮಾಡಿದ್ರು.
ಹಾಂ, ಓ, ಮಕ್ಕಳ ಸೇಫ್ಟಿಗೆ.
Yes, this is made in England,
okay. ಹಾಂ, ಹೌದಾ?
England car.
Okay, good. Made in England.
ಹಾಂ sir,
Nineteen fifties ಅಂದರೆ ಎಪ್ಪತ್ತೈದು ವರ್ಷ ಆಯ್ತು ಈ ಕಾರ್ಗೆ.
seventy five years old, single owner ಇದೆ.
ಓ, ಹಾಂ,
ಟಿಲ್ ಇವತ್ತು ರನ್ ಆಗುತ್ತೆ ಸರ್.
ಎಲ್ಲಿ ತೊಗೊಂಡ್ರಿ ಇದು?
ಇದು ಇದು ಬಂದ್ಬಿಟ್ಟು ಔರಂಗಾಬಾದ್ನಲ್ಲಿ ಇತ್ತು, ಟ್ರಕ್ನಲ್ಲಿ ಹಾಕ್ಕೊಂಡು ಬಂದಿತ್ತು ಸರ್ ಇದು.
ಹಾಂ, ಓಕೆ. ಎಷ್ಟು ಕೊಟ್ಟು ತೊಗೊಂಡ್ರಿ ಇದು, ಅಥವಾ ಫ್ರೀ ಬಂತಾ?
ಇಲ್ಲ ಇಲ್ಲ ಸರ್, ಏನೂ ಫ್ರೀ ಇಲ್ಲ ಸರ್, ಎಲ್ಲ ದುಡ್ಡು ಕೊಟ್ಟೆ ತೊಗೊಂಡಿದ್ದು.
ಹಾಂ, ಎಷ್ಟು ಕೊಟ್ಟು ತೊಗೊಂಡ್ರಿ ಇದು?
ಇದು ನಾನು ತ್ರೀ ಲ್ಯಾಕ್ಸ್ ಕೊಟ್ಟು ತಗೊಂಡಿದ್ದೇನೆ ಸರ್.
ಮೂರು ಲಕ್ಷಕ್ಕೆ ಸಿಗುತ್ತಾ ಇದು?
ಹಾಂ,
ಹಾಂ,
ಇಂಜನ್ ಅದೇ ಇದೆ, ಸೈಡ್ ವಾಲ್ ಇಂಜನ್ ಇದು.
ಹ್ಞೂ, ಸೈಡ್ ವಾಲ್ವು.
ಹಾಂ, ನಾವೇ ರೆಡಿ ಮಾಡಿದ್ದು. ನಾನು ಈ ಒಬ್ಬರ ಮೇ ಅಂಕಲ್ ಇದ್ದಾರೆ, ಅವರಿಗೆಲ್ಲ ಸ್ವಲ್ಪ ಅಲ್ಟ್ರ್ ಮಾಡಿ ಸ್ಟಾರ್ಟ್ ಇಂಜನ್ ಮಾಡಿದ್ದು ನಾನು.
ಹ್ಞೂ ಹ್ಞೂ,
ಇದ್ರ ವಿಡಿಯೋ ಕೂಡ ಇದೆ ಸರ್ ರನ್ನಿಂಗ್.
ಓಕೆ. ಪೆಟ್ರೋಲ ಇದು?
Pure petrol sir.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಒಂದು ನೈನ್ ಕೊಡುತ್ತೆ, ಒಂಬತ್ತು ಮೈಲೇಜ್ ಕೊಡುತ್ತೆ.
ಓ, ಆವಾಗೇ ಕಾಸ್ಟ್ಲಿ ಕಾರ್ ಇದು.
ಹೌದು, ಆವಾಗ ಈ ಕಾರ್ ಇದ್ದರೆ ಆ ಮನೆಗೆ ಒಂದು ಕಿಂಗ್ ಇದ್ದಂಗೆ ಮಹಾರಾಜ.
ಗೊತ್ತು, ಮಹಾರಾಜ ಅವನು. ಇವತ್ತಿಗೆ ನೀವು ಮಹಾರಾಜ.
ಇಲ್ಲ ಸರ್,
Very nice. Okay. ಅಲ್ಲ, ಇವಾಗ ಕಾರ್ಗಳೆಲ್ಲ ಅದೇನೋ ಇಪ್ಪತ್ತೈದು ಇರುತ್ತೆ, ಏನೂ ಇಲ್ಲ, ಬರೀ ಖಾಲಿ ಇಂಜಿನ್ನು, ಅದು ಏನೇನೇನೋ ಇರುತ್ತಲ್ಲ ಸರ್ ಈ ಕಾರಲ್ಲಿ, ಇದೇ ಖಾಲಿ ಇದೆ.
ಏನೂ ಇಲ್ಲ ಸರ್. ಹಾಂ, ಭಾಳ ಫ್ರೀ ಇದೆ. ಹೌದೌದೌದು, ಇವಾಗ ಹಂಗೆ ಸರ್, ಅವಾಗ ಟೆಕ್ನಾಲಜಿನೇ ಹಂಗೆ.
ಹಾಂ,
ಯಾರಾದರೂ ನಾನು ಇವಾಗ ರಿಪೇರಿ ಮಾಡ್ಬೋದು ಇದು ನಾರ್ಮಲ್.
ಅಷ್ಟೇ.
ಹಾಂ,
ಬಟ್ ಇವಾಗ ಅದು ನಾವಿನ್ನೂ ಈ ಅಡ್ವಾನ್ಸ್ಡ್ ಕಾಲ ಅಂದ್ಬಿಟ್ಟು ಏನೇನೋ ಸಿಕ್ಕಾಪಟ್ಟೆ ಪ್ಲಗ್ಸ್ ಇಟ್ಬಿಡ್ತೀವಲ್ಲ.
ಹೌದೌದು ಸರ್. ಎಲೆಕ್ಟ್ರಾನಿಕ್ ಇವಾಗ ಸೆನ್ಸರ್ ಇನ್ಸರ್ ಎಲ್ಲ ಇರುತ್ತಲ್ಲ ಸರ್. ಇದರಲ್ಲಿ ಎ ಸಿ ಇಲ್ಲ ಫಸ್ಟು, ನಾನ್ ಎ ಸಿ, ಅದು ಎಲೆಕ್ಟ್ರಿಕಲ್ ಉಳೀತು.
ಹ್ಞೂ, ನಾನ್ ಎ ಸಿ. ಹಾಂ ಹಾಂ ಹ್ಞೂ
ಆಮೇಲೆ ಪವರ್ ಸ್ಟೇರಿಂಗ್ ಇಲ್ಲಿ ಇದು ಮ್ಯಾನ್ಯುವಲ್, ಅದು ಪವರ್ ಅದೆಲ್ಲ ಬಂತಂದರೆ ಒಂದು ಸ್ವಲ್ಪ ಎಲೆಕ್ಟ್ರಾನಿಕ್ ಐಟಮ್ಸ್ ಹೆಚ್ಚಿಗೆ ಆಗುತ್ತೆ.
ಹ್ಞೂ ಓ, ಅದು ಜಾಸ್ತಿ ಆಗುತ್ತೆ.
So that's reason.
Okay, so ಇದು ಎಷ್ಟು?
ಇದು ರೇಡಿಯೇಟರ್ ಸರ್, ಇದು ಏರ್ ಕೂಲ್ ಸರ್.
ಹಾಂ ಹ್ಞೂ, ಗಾಳಿ ಬೀಸುತ್ತೆ,
ಏರಿಂದ ಗಾಳಿಯಿಂದನೇ ಕೂಲ್ ಆಗುತ್ತೆ ಇಂಜಿನ್.
ತಂಪಾಗುತ್ತೆ.
ಹೌದು, ತಂಪಾಗುತ್ತೆ.
Okay, very nice. So ಇದು ಮೂರು ಲಕ್ಷ ತೊಗೊಂಡ್ರಾ?
ಹಾಂ ಸರ್.
ಸೊ ಅವಾಗ ರನ್ನಿಂಗ್ ಕಂಡೀಷನ್ ಇತ್ತಾ ರಿಪೇರಿಗೆ?
ಇಲ್ಲ ಸರ್, ಪೂರಾ ಸ್ಕ್ರ್ಯಾಪ್ ಇತ್ತು, ಅಂದರೆ ನಾರ್ಮಲ್ ಇತ್ತು. ಆಮೇಲೆ ನಾನು ಮತ್ತೆ ಒಂದು ಮೂರು ಲಕ್ಷ ಹಾಕಿ ರೆಡಿ ಮಾಡಿದ್ದು ಸರ್.
ಹ್ಞೂ, ಓಕೆ.
ಹಾಗೆ ಹೆಂಗೆ ಸ್ವಲ್ಪ ಸ್ವಲ್ಪ ದುಡ್ಡು ಬಂದ ತಕ್ಷಣ ಮಾಡಿದ್ದು. ಈ ಕಾರ್ ತೊಗೋಬೇಕಾದ್ರೆ ನನ್ನ ಕಡೆ ದುಡ್ಡು ಇದ್ದಿದ್ದಿಲ್ಲ ಸರ್, ಗೋಲ್ಡ್ ಪ್ಲೆಜ್ ಮಾಡಿ ತೊಗೊಂಡು ಬಂದೆ.
ಹಾಂ, ಯಾರು ನಿಮ್ಮ ಮನೆಯವ್ರ ಗೋಲ್ಡು?
ಹೌದು, ನಂದೇ ಸರ್.
ನಿಮ್ಮದೇ ಗೋಲ್ಡ್ ಇದೆ, ಗೋಲ್ಡನ್ ಮ್ಯಾನ್ ನೀವು.
ಹಾಂ, ನಂದೇ. ಏನು ಒಂದೇ ಎಷ್ಟಿರುತ್ತೆ ಸರ್? ಮೂರು ಲಕ್ಷಕ್ಕೆ ಎಷ್ಟು ಬರುತ್ತೆ? ಒಂದು ಆರು ತೊಲೆ ಅಷ್ಟು.
ಓಕೆ, ಸೊ ಇದನ್ನು ಮಾರ್ತೀರಾ ಅಥವಾ ಏನು ಶೋಕ್ ಮಾಡ್ತಾ ಇಟ್ಕೋತೀರಾ, ಏನಿದು ಕತೆ?
ಇಲ್ಲ ಸರ್, ನಂಗೆ ಬೇಕಿದು ಕಲೆಕ್ಷನ್ ಮಾಡ್ತಿದ್ದೇನೆ ಸರ್.
ಹ್ಞೂ,
ಮ್ಯೂಸಿಯಂ ಮಾಡ್ಬೇಕಂತ ಒಂದು ಹುಬ್ಳಿಯಲ್ಲಿ ಒಂದು ಆಸೆ.
ಓಕೆ, ಫೈನ್.
ಹಾಂ ಸರ್,
ಯಾಕೆ ಇವೆಲ್ಲ ಆಸಕ್ತಿ ನಿಮಗೆ?
ಮೊದಲಿಂದಾನೇ ಆಸೆ ಸರ್.
ಹಾಂ,
ಇದೊಂದೇ ಹಾಬಿ, ಬೇರೆ ಹಾಬಿ ಏನೂ ಇಲ್ಲ. ನೋ, ಇನ್ನೂ ತೋರಿಸ್ತೇನೆ ಸರ್.
ಹ್ಞೂ, ಸೊ ಒಂದಾಯ್ತು. ಇನ್ನು ಮೂರಲ್ಲಿ ಈಗ ಇದನ್ನು ಮಾರಿ ಅಂದರೆ ಎಷ್ಟಕ್ಕೆ ಮಾರ್ತೀರಾ? ಈಗ ಆರು ಲಕ್ಷ ಖರ್ಚು ಮಾಡಿದಿಲ್ಲ, ಏಳು ಏಳು ಲಕ್ಷ ಬಂದರೆ ಕೊಡ್ತೀರಾ?
ಇಲ್ಲ ಸರ್, ಕೊಡೋದಿಲ್ಲ. ಇವಾಗ ಪ್ರೆಸೆಂಟ್ ಬೇಕು ನನಗೆ.
ಹತ್ತು ಲಕ್ಷ ಕೊಟ್ಟರೆ
ನೋಡಬೇಕು ಸ್ಟೂಡೆಂಟ್ ನನ್ನ ಮಗನಿಗೆ ಎಜುಕೇಷನ್ಗೆ ಅವಾಗ ಏನಾದ್ರು ದುಡ್ಡು ಬೇಕಂದ್ರೆ ಅವಾಗ ಮಾಡೋದು.
ಮಾರ್ತೀರಾ?
ಹಾಂ, ಹಾಗೆ ಸ್ವಲ್ಪ ಮಾರಿದ್ದೇನೆ ಇವಾಗ, ಯಾಕಂದರೆ ಎಜುಕೇಷನ್ದು ಮೊನ್ನೆ ಒಂದು ಅಡ್ಮಿಷನ್ ಇತ್ತು ನನ್ನ ಮಗಂದು.
ಓಕೆ
ಸೊ ಆವಾಗ ಸ್ವಲ್ಪ ದುಡ್ಡು ಆ ಆ ಟೈಮ್ನಲ್ಲಿ ಸೇಲ್ ಮಾಡಿದೆ.
ಓಕೆ, ಇದು ರನ್ನಿಂಗಾ?
ರನ್ನಿಂಗ್ ಸರ್, ರನ್ನಿಂಗ್.
ಹಾಂ, ನೆಕ್ಸ್ಟ್.
ಬನ್ನಿ ಹಿಂಗೆ ಹೋಗೋಣ.
ಹ್ಞೂ, ಓಕೆ, ಎಷ್ಟು ವರ್ಷ ಆಯ್ತು ಕಟ್ಟಿ ನೀವು?
ಇದು ಕತೆ ಒಂದು ಇಪ್ ತರ್ಟಿ ಇಯರ್ಸ್ ಆಯ್ತು, ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು.
Twenty five years. ನಿಮ್ಮ ಫಾದರ್ ಕಟ್ಟಿದ?
ರತ್ನಮ್ಮ ಮಮ್ಮ ಅಮ್ಮ ಇಲ್ಲಿ ಮಟ್ಟ ಆಯ್ತು ಸರ್ ಮನೆ.
ಅಮ್ಮ
ರೋಡ್ಗೋಸ್ಕರ ಸ್ವಲ್ಪ ಹಿಂದ್ಗಡೆ ಆಯ್ತು.
ರೋಡಲ್ಲೇ ಕಟ್ಟಿದ್ರಿ ಮನೆ?
ಇಲ್ಲ, ಅವಾಗ ಇದ್ದಿದ್ದಿಲ್ಲ ಇಲ್ಲಿ ರೋಡ್ ಎಂಡಿಂಗ್ ಆಯ್ತು.
ಹಾಂ
ಇಲ್ಲಿ ಪ್ಲ್ಯಾನ್ ಕರೆಕ್ಟ್ ಇಲ್ಲ ಸರ್.
ಹಾಂ,
ಸೊ ಅಲ್ಲಿ ಆದ ತಕ್ಷಣ ಆಮೇಲೆ ಇವ್ರು ಮೂರು ಪ್ಲಾಟ್ನವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ರೋಡ್ ಬಿಟ್ರು.
ಓಕೆ. ರತ್ನ ಮಹಲ್, ರತ್ನಮ್ಮನವರು.
ರತ್ನ ಅಮ್ಮಮ್ಮಿ ಹೆಸರು. ಹಾಂ,
ಓಕೆ, ಗುಡ್. ಏನಂತ ನಿಮ್ಮ ಫ್ರೆಂಡ್ಸ್ ಎಲ್ಲ?
ಬಂದಿದ್ದಾರೆ ನೋಡಿ,
ಹಾಂ, ಎಲ್ಲ ಹೀರೋಗಳಿದೆ, Sholay ಸಿನಿಮಾ ಹೀರೋಗಳು ಥರ ಅವರಲ್ಲ ಅವರೆಲ್ಲ.
ಪ್ರಿನ್ಸ್ ಬಾಯ್ ಎಲ್ಲ hero sir, Hubli hero.
ಓಕೆ, ಹೌದು, ಹುಬ್ಬಳ್ಳಿಲಿರೋ ಏಕೈಕ ಝೀರೋ ನಾನೇ ಇರಬೇಕು.
ಹುಬ್ಳಿಯಲ್ಲಿ ಎಲ್ಲ ಹೀರೋನೇ ಸರ್. ಏ ಇಲ್ಲ ಸರ್, ನೀವು ಹೀರೋ, ನೀವು ಬಂದ್ರಲ್ಲ.
ಓಕೆ,
ಇಷ್ಟರೊಳಗೆ ಕಾರ್ ತೊಗೊಂಡೋಗಿದ್ದೇನೆ ಸರ್, ಆಸ್ಟಿನ್ ಅಷ್ಟೇ, ವೆರಿ ಅಕ್ಯುರೇಟಿ.
ಹ್ಞೂ ಹ್ಞೂ, ಓಕೆ,
ಅಮ್ಮನಿಗೆ ಗಾರ್ಡನ್ ಅಂದ್ರೆ ಭಾಳ ಇಷ್ಟ.
ಹಾಂ,
ಮಮ್ಮಿ ಗಿಡ ಪ್ರೇಮಿ.
ಓಕೆ. ಏನು ಮಾಡ್ತಾರೆ ಮಮ್ಮಿ?
ಸೊ ಮಮ್ಮಿ ಹೌಸ್ ವೈಫ್.
ಮತ್ತು ಈ ಮನೆ ಹೆಂಗೆ ಕಟ್ಟಿದ್ರು ಅವರು ಅಲ್ವಾ?
ಹಂಗೆ ಅಣ್ಣ ಗೌರ್ಮೆಂಟ್ ಟೀಚರ್ ಅಲ್ಲ ಸರ್, ಅವ್ರು ಕಟ್ಟಿದ್ರು.
ಹಾಂ, ಓಕೆ.
ಬ್ಯಾಕ್ ಸೈಡ್ ಇದೆ ನಮ್ಮ ಅಣ್ಣ ಸರ್, Teacher.
ನಮಸ್ತೆ sir. Thank you sir. No ನೋಡ್ತೀರಾ? ಧನ್ಯವಾದ. ಏನು ತಮ್ಮ ಹೆಸರು?
ಪವನ್ ಅಂತ ಸರ್, Primary school teacher.
ಪವನ್. ಓ, ಶಾಲೆ ಮೇಷ್ಟ್ರು. ತುಂಬ ಇಂಪಾರ್ಟೆಂಟ್ ವರ್ಕ್ ನಿಮ್ಮದು.
ಗೋಳಗುಮ್ಮಟ ಅಲ್ಲೆಲ್ಲ ಹೋಗಿ ಬಂದಿದ್ರಲ್ಲ, ಅದನ್ನೆಲ್ಲ ನೋಡಿದೆ.
ಹೌದು ಸರ್, ಬಿಜಾಪುರ ಹಿಸ್ಟ್ರಿ.
ಕಿತ್ತೂರು, ಆಮೇಲೆ ಹಾನಗಲ್ಕೆಲ್ಲ ಹೋಗಿದ್ರಲ್ಲ, ಎಲ್ಲ ನಿಮ್ಮ ವಿಡಿಯೋ ನೋಡ್ತಿರ್ತೇನೆ ಸರ್ ನಾನು.
ಹೌದು ಸರ್. Thank you so much.
Kittur, ವಾಡೆ, ಆಮೇಲೆ ಗೋಳಗುಮ್ಮಟ ಎಲ್ಲ ಮಾಹಿತಿ ಚೆನ್ನಾಗಿ ಕಲೆಕ್ಟ್ ಮಾಡ್ತೀರಾ ಸರ್.
Thanks sir.
ಬಹಳಷ್ಟು ಬಿಜಾಪುರದ ಜನರಿಗೆ ಏನಂದ್ರೆ ಇದು ಗೊತ್ತಿಲ್ಲ ಸರ್ ಮಾಹಿತಿ.
ಇದಕ್ಕೆ ಮಾಹಿತಿ ಇಲ್ಲ.
ಈ ಒಂದು ಗೇಟ್ ಅನ್ನ ಹಾಕಿದ ತಕ್ಷಣ ಇಲ್ಲೊಂದು ಒಳಗಡೆ ಇಂಥದ್ದೊಂದು ಗವಿ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ ಸರ್.
ಎಲ್ಲ ನಾವು ಇಲ್ಲೇ ಸ್ಥಳೀಯವಾಗಿದ್ರೂ ಎಷ್ಟೊಂದು ಮಾಹಿತಿ ನಮ್ಗೆ ಗೊತ್ತಿರಲ್ಲ. ಅಲ್ಲಿಗೆ ಹೋಗಿ ನೀವು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ತಿರಲ್ಲ, ತುಂಬ ಹೆಮ್ಮೆ ವಿಷಯ ಸರ್. ಎಲ್ಲ ಮಕ್ಕಳಿಗೆ ಈಗಿನ ಟ್ರೆಂಡಿಗೆ ಎಲ್ಲ ಮಾಹಿತಿಯನ್ನು ಹಳೆ ಕಾಲದ ಇತಿಹಾಸದ ಗತಕಾಲದ ಎಲ್ಲ ಮಾಹಿತಿಗಳನ್ನು ತಿಳಿಸ್ತಿರಲ್ಲ ಸರ್. ಎಲ್ಲರಿಗೂ ನಮ್ಮ ಸ್ಥಳೀಯ ಇತಿಹಾಸ ಚೆನ್ನಾಗಿ ತಿಳಿತೈತೆ sir.
Thank you so much.
ನಿಮ್ಗೆ ನೋಡಿ ತುಂಬ ಖುಷಿ ಆಯ್ತು ಸರ್.
ಅಯ್ಯೋ, ದೊಡ್ಡ ಮಾತು.
ಹಾಂ sir,
so ಅವರು ಶಾಲಾ ಪ್ರಾಥಮಿಕ ಶಾಲಾ ಶಿಕ್ಷಕರವರು ಭಾಳ ಮುಖ್ಯವಾದ ಕೆಲಸ ಅದು. ಯಾಕಂದರೆ ಈಗ ಒಂದ್ಸಲ ಬೇಸಿಕ್ ಫೌಂಡೇಶನ್ ಗೊತ್ತಾದ್ಮೇಲೆ ಅದನ್ನ ಇಟ್ಕೊಂಡು ಎಂ ಬಿ ಎ ಇತ್ಯಾದಿ ಮಾಡೋದು ಓಕೆ, ಬಟ್ ಇವ್ರಿಗೆ ಮೊದಲಿಂದ ಆ ಇನ್ನು ತಿದ್ದಿಸಿ ಮಕ್ಕಳನ್ನ ಸ್ಟ್ರಾಂಗ್ ಮಾಡ್ತಾರಲ್ಲ, ತುಂಬ ಮುಖ್ಯವಾದ ಕೆಲಸ. ಆ ಕೆಲಸ ಮಾಡ್ತಾರೆ. ಒಳ್ಳೇದಾಗಲಿ ಸರ್ ತಮಗೆ.
thank you sir. ದಿಢೀರ್ ಭೇಟಿ ಕೊಟ್ರಿ, ನನಗೆ ಎಕ್ಸ್ಪೆಕ್ಟ್ ಇದ್ದಿದ್ದಿಲ್ಲ.
Thank you, thank you.
okay,
ನಿಮ್ದೆಲ್ಲ ವಿಡಿಯೋ ನೋಡ್ತೇನ್ರಿ ನಾನು.
Thanks ಮಾ.
ರಾಣಿ ಚೆನ್ನಮ್ಮಂದು ಎಲ್ಲ.
thanks ಮಾ, Thank you.
Rani Chennamma ಹುಟ್ಟಿದ ಜನ್ಮಸ್ಥಾನ ಅನ್ನೋ ಅಂಥ, ಹುಟ್ಟಿದ ಮನೆ ಅನ್ನೋ ಅಂಥದ್ದು ಸರ್ಕಾರದಿಂದ ಆ ಸ್ಥಳದ ಗುರುತು ಒಂದು ಸ್ಮಾರಕದಿಂದ ಅಲ್ಲೇ ಗುರುತು ಆಗಬೇಕು.
ಹುಟ್ಟಿದ ಮನೆ ಅದು. ಹ್ಞೂ, ಒಳ್ಳೆ ಮಕ್ಕಳು ನಿಮಗೆ.
ಹೌದ್ರಿ, ತುಂಬಾ ಒಳ್ಳೆ ಮಕ್ಕಳು.
ಹಾಂ,
ನೀವು ಬಂದಿದ್ದ ತುಂಬಾ ತುಂಬಾ ನಾವು ಧನ್ಯವಂತರು, ಪುಣ್ಯವಂತರೇ ಅನ್ಬೇಕು.
ಅಯ್ಯೋ ದೊಡ್ಡ ಮಾತು ಹಂಗೆ ಯಾಕೆ.
ನಾ ಅದೇ ಅಂದೆ ಅವ್ರಿಗೆ ಸರ್, ಯಾವಾಗ ಬರ್
ಆದ್ರೆ ದೊಡ್ಡ ವಾಡ್ಯದಾಗ ಹೋಗಿ ನೀವು ಮಾಡ್ತೀರಾ, ಆದ್ರೆ ನಮ್ಮಲ್ಲಿ ಬಂದಿದ್ದು ತುಂಬಾ ಖುಷಿ ಆಯ್ತು ನನಗೆ.
Thanks ಮಾ, thank you.
ಇದು Matchless sir, nine Matchless nineteen forty nine model, forty nine world ವಾರ್ನಲ್ಲಿ military ಮಂದಿ ಕೊಟ್ಟಿದ್ದು ಸರ್, ಆರ್ಮಿ ಆರ್ಮಿ ಅವರಿಗೆ.
ಯಾವುದು? Nineteen forty nine. Okay. ಆರ್ಮಿಯವ್ರು ಯೂಸ್ ಮಾಡ್ತಾ ಇದ್ದು.
Yes yes, British bike ಇವತ್ತು ರನ್ನಿಂಗ್ ಇದೆ.
okay. ಹ್ಞೂ, ಈ ಥರ. ಹಾಂ,
ನೈಂಟಿ ಫೈವ್ ಪರ್ಸೆಂಟ್ ಒರಿಜಿನಾಲಿಟಿ ಇದೆ sir ಇದರೊಳಗೆ.
wow, super sir. Petrol tank ನೋಡಿ, ಎಲ್ಲ ಇವಾಗ ಸೆಂಟ್ರಲ್ಲಿ ಇಡ್ತಾರೆ, ಇವ್ರು ಸೈಡಲ್ಲಿ ಇಟ್ಟಿದ್ದಾರೆ.
ಹೌದು, Side sir. ಆಮೇಲೆ ಎರಡು ವಾಲ್ ಬರ್ತದೆ ಸರ್ ಇದಕ್ಕೆ.
ಹಾಂ,
ಇದು ಈ ಥರ ಓಪನ್ ಮಾಡಿದ್ರೆ ಈ ಥರ.
ಓ, ಥ್ರೆಡಿಂಗ್ ಸಿಸ್ಟಮ್ ಅವಾಗ.
ಹಾಂ ಸರ್,
ಓಕೆ, ಯಾಕೆ ಸೈಡಲ್ಲಿ ಇಟ್ಟವ್ರೆ?
ಅಂದರೆ ಒಂದು ಸೈಡ್ ಇರಬೇಕಲ್ಲ sir, so ಒಂದು ಸೈಡ್ ಪೆಟ್ರೋಲ್.
okay
ಆಮೇಲೆ ಈ ಗಾಡಿ ಮೊನ್ನೆ ತೊಗೊಂಡು ಬಂದೆ ಸರ್, ಒಂದು ವಾರ ಆಯಿತು.
ಓಕೆ, ಎಲ್ಲಿಂತಂದ್ರಿ?
ಇದು ರಾಜಸ್ಥಾನ್ ಅಲ್ಲಿ ಒಂದು ರಾಯಲ್ ಫ್ಯಾಮ್ಲಿ ಸರ್, ರಜಪೂತ್ ಫ್ಯಾಮ್ಲಿ.
ಹಾಂ, ಓ,
they ಅವ್ರ ಒಳಗಡೆನೆ ಇಟ್ಟಿದ್ರು, ಒಂದು ಟೆನ್ ಇಯರ್ಸ್ ಯೂಸೇ ಮಾಡಿಲ್ಲ.
ಹಾಂ,
ಅಲ್ಲಿಂದ ತೊಗೊಂಡು ಬಂದೆ. ಅವ್ರ ಫೋನ್ ಬಂತು ನನಗೆ, ಒಂದು ಗಾಡಿ ಕೊಡೋದಿದೆ, ಡೀಲರ್ನಿಂದ ಫೋ ಕಾಲ್ ಬಂತು.
ಹ್ಞೂ,
ಸೊ ಟಿಕೆಟ್ ಬುಕ್ ಇದ್ದಿದ್ದಿಲ್ಲ, ಜನರಲಲ್ಲಿ ಹೋಗಿ ತೊಗೊಂಡು ಬಂದೆ ಸರ್. ಒಂದು ಫೋರ್ ಡೇಸ್ ಜರ್ನಿ.
ರೈಲಲ್ಲಿ ಹೆಂಗೆ ಹಾಕೊಂಬಂದ್ರಿ ಅಲ್ಲಿಂದ?
ಹೌದು, ಜನರಲ್ ಬೈ ಟ್ರೈನ್ ಹಾಕೊಂಬಂದೆ ಸರ್.
ಓ, ರೈಲಲ್ಲಿ ಪಾರ್ಸಲ್ಲು.
ಹೌದು, ಓಡುತ್ತೆ ಸರ್.
ಇದು ಓಡಲ್ವಾ? ಹಾಂ,
ಇವಾಗ ಮೊನ್ನೆ ತೊಗೊಂಡು ಬಂದಿದ್ದಲ್ಲ ಸರ್, ಇವತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡಿಸ್ಬೇಕದು.
Very nice. Stand ನೋಡಿ ಅವಾಗ ಆ್ಯಕ್ಚುಲಿ ಸೆಂಟ್ರ್ ಸ್ಟ್ಯಾಂಡ್ ನೋಡಿ ಹೆಂಗಿದೆ ಅವಾಗ, ಸೈಕಲ್ ಸ್ಟ್ಯಾಂಡ್ ಥರ.
ಹಾಂ, ಸೈ ಸೈಕಲ್ ಸ್ಟ್ಯಾಂಡ್ ಬರುತ್ತೆ, ಸೈಕಲ್ ಸ್ಟ್ಯಾಂಡು. ಆಮೇಲೆ ಇದೆಲ್ಲ ಸ್ಪೋಕ್ಸ್ ವೀಲ್.
ಹ್ಞೂ,
ಬರೀ ಆ ಆ ಟೈಮ್ನಲ್ಲಿ ಮ್ಯಾನುಫ್ಯಾಕ್ಚರ್ ಇದು ಏಯ್ಟಿ ತೌಸಂಡ್ ವೆಹಿಕಲ್ಸ್ ಅಷ್ಟೇ ಅಷ್ಟೇ.
ಎಂಬತ್ತು ಸಾವಿರ ಗಾಡಿಗಳು. ಓಕೆ.
ಆಮೇಲೆ ನೆಕ್ಸ್ಟ್ ಅವರು they sold it in nineteen sixty five for civilians.
ಹ್ಞೂ ಹ್ಞೂ
Sale ಮಾಡಿದ ತಕ್ಷಣ ಗೌರ್ಮೆಂಟಿಂದ ಅಲಾಟ್ಮೆಂಟ್ ಆಯ್ತಲ್ಲ, ಅದು ಆವಾಗ ಬೇರೆ ಬೇರೆ ಸ್ಟೇಟ್ನಲ್ಲಿ ಸೇಲ್ ಆಗಿದೆ ಸರ್.
Okay, nice, super. ಆಮೇಲೆ ಇದು ಇನ್ನೊಂದು ಪೆಟ್ರೋಲ್ ಟ್ಯಾಂಕ್, ಎರಡೆರಡು ಪೆಟ್ರೋಲ್ ಟ್ಯಾಂಕ್ ಇದೆ ಇದಕ್ಕೆ.
ಇಲ್ಲ, ಇದು ಆಯಿಲ್ದು ಸರ್. ಇದು ಇದು ಹಿಂಗೆ ರಿಟರ್ನ್ ಆಯಿಲ್ ಬರುತ್ತೆ.
ಹಾಂ ಹಾಂ,
ಸೊ ಇಂಜನ್ನಲ್ಲಿ ಹೋಗಿ ಮತ್ತೆ ಇಲ್ಲಿ ಆಯಿಲ್ ಬಂದು ಮತ್ತೆ ಹಾಂ ಮತ್ತೆ ಟ್ಯಾಂಕಿಗೆ ಬರುತ್ತೆ, ರೊಟೇಷನ್ ಆಗಿ
ಟ್ಯಾಂಕಿಗೆ ಬರುತ್ತೆ. ಓ, ರೊಟೇಷನ್ನು. ಓ, ಈಗ ಮನೆ ಒಳಗಡೆಗೆ ಒಂದು ಕ ಕಾರಂಜಿ ಮಾಡಿರ್ತಾರಲ್ಲ, ಆ ನೀರು ಅಲ್ಲೇ ರೊಟೇಷನ್ ಹೊಡಿಯುತ್ತಲ್ಲ ಹಂಗೆ.
ಆ ಥರ. Yes sir, yes sir.
Very nice. So ಅವಾಗ ಪೆಟ್ರೋಲು ಆಯಿಲು ತಂತಾನೆ ವರ್ಕ್ ಆಗುತ್ತೆ ಮಿಕ್ಸ್ ಮಾಡಿಕೊಂಡು.
ಇಲ್ಲ ಸರ್, ಬರೀ ಇಂಜನ್ಗಷ್ಟೇ ಆಯಿಲ್ ಬರುತ್ತೆ.
ಓಕೆ, ರನ್ನಿಂಗು.
ಪೆಟ್ರೋಲ್ ಅಂತೂ ಪ್ಯೂರ್ ಪೆಟ್ರೋಲ್ ಇದೆ ಸರ್. ಹಾಂ, ಆಮೇಲೆ ಎ ಟು ಜೆಡ್ ಒರಿಜಿನಲ್ ಇಟ್ಟಿದೆ ಸರ್.
ಓಕೆ, ಗುಡ್.
ಇದು ಕ್ರೋಮ್ ಎಲ್ಲ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ Okay.
Till the horn also it is original.
ಹ್ಞೂ,
ಆಮೇಲೆ ಬ್ರ್ಯಾಂಡ್ ಬಂದ್ಬಿಟ್ಟು Lucas company, very world famous company.
ಏನಕ್ಕೆ?
Lucas ಅವ್ರದ್ದೇ ಮ್ಯಾನಿ ಇದಿರುತ್ತೆ ಸರ್ ಪ್ರೊಡಕ್ಷನ್, ಅಂದರೆ ಎಲ್ಲ ಮೆಟೀರಿಯಲ್.
ಹಾಂ ಹಾಂ,
ಸೊ ಅವ್ರು ತುಂಬ ಎಕ್ಸ್ಪೆನ್ಸಿವ್, ಆಮೇಲೆ ಭಾಳ ನೀಟ್ ಇರುತ್ತೆ.
ಓಹೋ, ಹಾಂ,
This is also Lucas meter. ಇದು ಲುಕಾಸ್ ಮೀಟರ್, ಇದು ಲುಕಾಸ್ ಅವ್ರದ್ದು ಲುಕಾಸ್ ಬಟನ್ ಇದೆ.
ಓಕೆ, ಹಾಂ,
ಎಲ್ಲ ಒರಿಜಿನಾಲಿಟಿ ಇದೆ ಸರ್.
Okay, nice. ಆಮೇಲೆ ಇದ್ರದ್ದು ಇಡೀ ಅದರ ಸೀಟಿಂಗ್ ಪೊಸಿಷನ್ ನೋಡಿ, ಸೀಟಿಂಗ್ ಪೊಸಿಷನ್ನು ಹ್ಯಾಂಡಲ್ ಹಿಂಗಿದೆ ಸರ್. ಇವಾಗ ಆ್ಯಕ್ಚುಲಿ ಹಿಂಗಿರುತ್ತಲ್ವ ಸರ್ ಈಗ ನೋಡಿ ಇಲ್ಲೇ ಇದೆಯಲ್ಲ ರಾಯಲ್ ಎನ್ಫೀಲ್ಡು.
ಹೌದು ಹೌದು, ಹಾಂ ಸರ್,
ಸೊ ಇದ್ರ ಹ್ಯಾಂಡ್ಲಿಂಗೇ ಬೇರೆ ಈ ಥರ
ಹೌದು ಸರ್.
ಸಖತ್ತಾಗಿದೆ ಇದೊಂಥರ.
ಇದು ತಗೋ, ಇದು ನೀವು ಕೂತ್ಕೊಂಡಿದ್ದು ಒಂದು ಕಿಂಗ್ ರಾಜ ಥರ ಕೂತ್ಕೊಂಡಿದ್ದೀರಿ ಅವಾಗ, ರೆಸ್ಪೆಕ್ಟ್.
ಸುಮ್ಮನೆ ರೀ ಸರ್, ಕಾಮಿಡಿಗೆ ಮಾಡಬೇಡಿ ನೀವು.
ಇಲ್ಲ ಸರ್,
ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ಕಲರ್ ಇದು.
ಎಸ್. ಆಮೇಲೆ ಅವರು ಒಂದು ಟೆನ್ ಇಯರ್ಸ್ ಯೂಸ್ ಮಾಡಿಲ್ಲ ಸರ್. ಯಾರು ಕೊಟ್ಟಿದ್ದಾರಲ್ಲ ನನಗೆ, ಅವ್ರು ಟಿ ವಿ ಹತ್ರ ಹಾಲಲ್ಲಿ ಒಳಗಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇಷ್ಟು ನೀಟ್ ಇದೆ ಗಾಡಿ.
ಹಾಂ ಹಾಂ, ಎಲ್ಲೋ ಈ ಥರ ಬಿಸಿಲಲ್ಲಿ ಇಟ್ಟಿರೋ ಹೋಗ್ಬಿಟ್ರದು.
ಇಲ್ಲಾಂದರೆ ರಿಸ್ಟೋರೇಷನ್ ಮಾಡಲಿಕ್ಕೆ ಒಂದು ಒಂದೂವರೆ ಲಕ್ಷ ಬೇಕು.
ಓಹೋ, ಅದನ್ನು ರಸ್ಟೆಲ್ಲ ತೆಗೆದು ರೀಪೇಂಟ್ ಮಾಡಿ
ಹೌದು, ರಶ್ ತೆಗೆದು ಕ್ರೋಮಿಂಗ್, ರೀಪೇಂಟು, ಆಮೇಲೆ ಒಂದೊಂದು ವಸ್ತು ತರಬೇಕಂದ್ರೆ ಎಲ್ಲ ಕಡೆ ಫೋನ್ ಮಾಡಿ ಗ್ರೂಪ್ಸ್ನಲ್ಲಿ ತಗೋಬೇಕು ಸರ್.
ತಗೋಬೇಕು ಮತ್ತೆಲ್ಲ.
ಹಾಂ, very difficult to get restoration.
So ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೋಬೇಕು.
ಹೌದು,
ಓಕೆ, ಈಗ ಇದನ್ನ ನೀವು ರನ್ನಿಂಗ್ ಕಂಡೀಷನ್ ಮಾಡೋಕ್ಕೆ ಎಷ್ಟು ದಿನ ಬೇಕಿನ್ನ?
ಎರಡು ದಿನ ಬೇಕು ಸರ್. ನಿನ್ನೆ ಬಂದಿದೆ, ಏನು ರನ್ನಿಂಗೇ ಇದೆ, ಜಸ್ಟ್ ಕಾರ್ಬೇಟರ್ ಕ್ಲೀನ್ ಮಾಡ್ಲಿಕ್ಕೆ ಕೊಟ್ಟಿದ್ದೇನೆ ಸರ್. ಒಂದು ಟೂ ಡೇಸ್ನಲ್ಲಿ ರನ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಸೊ ಯಾ ಸೊ ಇದನ್ನು ನೀವು ತೊಗೊಂಡು ಓಡಾಡೋಕೆ ಇಟ್ಕೋತೀರಾ ಅಥವಾ ಜಸ್ಟ್ ಕಲೆಕ್ಷನ್ನ?
ವಿಡಿಯೋ ನಿಮಗೆ ಅಪ್ಡೇಟ್ ಮಾಡ್ತೇನೆ ನಾನು. ಇಲ್ಲ, Just just collection.
Collection.
ಇದು ಹೆಂಗಿದೆ ಸರ್, ಯಾವಾಗಾದ್ರೂ ಇಂಡಿಪೆಂಡೆನ್ಸ್ ಡೇ ದಿನ ಆವಾಗ ತೆಗೆದ್ರೆ ಅಷ್ಟೇ ವ್ಯಾಲ್ಯೂ ಇರುತ್ತೆ, ಡೈಲಿ ತೆಗೆದ್ರೆ ವ್ಯಾಲ್ಯೂ ಬರೋದಿಲ್ಲ ಸರ್.
ಹಾಂ, ಅಪ್ಪಡಿ.
ಹಾಂ,
ಹಾಂ, ಐಶ್ವರ್ಯ ಡೈಲಿ ಸಿಕ್ಕರೆ ಕುತೂಹಲ ಇರಲ್ಲ.
ಸೊ ಮರ್ಯಾದೆ ಇರೋದಿಲ್ಲ. ಹಾಂ, ಸೊ ಅಲಂಗ ಇದೆ.
ಹಾಂ, ಆವಾಗ ಹಂಗೆ ಸಿಕ್ಕರೆ ಓ ಅದು ಖುಷಿ ಆಗ್ಬಿಡ್ತದೆ.
ಓ ಐಶ್ವರ್ಯ ರೈ ಅನ್ಬೋದು, ಇಲ್ಲಾಂದರೆ
ಹಾಂ, ಅಪ್ಪಡಿ. ಹಾಂ, ಸೂಪರ್ ಐಡಿಯಾ, ವೆರಿ ಗುಡ್, ಸಖತ್ತಾಗಿದೆ, ಗುಡ್.
thank you. ಹಾಂ, ಆಮೇಲೆ ಇನ್ನೊಂದು ತೋರಿಸ್ತೇನೆ ಸರ್. ಇದು ಇಲ್ಲ, ಇದು Austin A forty, made in England.
ಇದು ಅದೇ ಮೋರಿಸೇ ಇರಬೇಕು.
ಹ್ಞೂ
ಇದು ನನಗೆ ಬೆಂಗಳೂರಲ್ಲಿ ಸಿಕ್ಕಿತ್ತು sir. Till the date everything is originality, even paint also.
ಹ್ಞೂ
So ಬೆಂಗಳೂರಿನಲ್ಲಿ ರವಿ ಪ್ರಕಾಶ್ ಸರ್ ಇದಾರಲ್ಲ, I am big fan sir.
O,
ಹಿಂದೆ ಓಬ್ರಾಯ್ ಹೋಟೆಲ್ಸ್ ಅವರ ಹತ್ರ ಇತ್ತು. ಬಟ್ ಇವತ್ತು ಮಾರಿದ್ರೆ ಅದು ಇದು ಒಂದೂವರೆ ಒಂದು ಮುಕ್ಕಾಲು ಕೋಟಿ ಕಾರು.
ಏನು ಕಲರ್ ಸರ್ ಇದು?
ಹ್ಮ್ ಜಾಗ್ವಾರ್.
ವಾ,
ಇದು ಶಂಕರ್ನಾಗ್ ಹತ್ರ ಇದ್ದಿದ್ದ ಕಾರು.
ನಾವು ಇಂಟರ್ವ್ಯೂ ಮಾಡಿದ್ವಲ್ಲ.
ಆ ನೋಡಿದೆ ಸರ್, ಅವ್ರು ಬೆಸ್ಟ್. ಅವ್ರ ಕಲೆಕ್ಷನ್ ಯಾರ ಕಡೆನೂ ಇಲ್ಲ ಸರ್ ವರ್ಲ್ಡ್ನಲ್ಲಿ.
ಹ್ಞೂ, ವರ್ಲ್ಡಲ್ಲೇ ಇಲ್ಲ, ಬರೀ ಬೆಂಗಳೂರು ಕರ್ನಾಟಕ ಅಲ್ಲ.
ವೆರಿ ಇಲ್ಲ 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 they have very good collection. ಕರ್ನಾಟಕ ವರ್ಲ್ಡಲ್ಲಿ ಇಲ್ಲ ಅನ್ಸುತ್ತೆ ಸರ್, ಅಷ್ಟು ಗಾಡಿ ಇದಾವೆ ಸರ್ ಅವ್ರ ಹತ್ರ. ನನ್ನ ಅವ್ರಿಗೆ ಅವ್ರಿಗೊಮ್ಮೆ ಮೀಟ್ ಆಗ್ಬೇಕು ನಿಮ್ಮ ನಿಮ್ಮ ಪರವಾಗ.
ಬನ್ನಿ ಮೀಟ್ ಮಾಡಿ, Why not, ಬನ್ನಿ ಮಾಡಿಸ್ತೀನಿ.
ಅವ್ರು ಮಸ್ತ್ ಇದೆ ಸರ್, ಅವ್ರ ಕಡೆ ಒಂದೊಂದು ಗಾಡಿ ಹಿಸ್ಟ್ರಿ ಇಷ್ಟು ಚೆನ್ನಾಗಿದೆ.
ಹ್ಞೂ,
ನಂದು ಅಷ್ಟೇನಿಲ್ಲ, ಬಟ್ ಅವ್ರು ಮಸ್ತ್ ಇದೆ ಸರ್.
ಗುಡ್.
ಅಲ್ಲಿ ಬೆಂಗಳೂರಿನಲ್ಲಿ ಒಬ್ಬರು ಸಂತೋಷ್ ಅಂತಿದ್ರು, ಅವ್ರು ಫೋನ್ ಮಾಡಿದ್ರು ಒಂದು ಗಾಡಿ ಇದೆ ಅಂತ, ಒಂದು ಡೀಲರ್ ಕೊಡ್ಸಿದ್ದಾರೆ ಸರ್.
ಹ್ಞೂ, ಸೊ ನಿಮಗೆಲ್ಲ ಡೀಲರ್ ನೆಟ್ವರ್ಕ್ ಇರುತ್ತೆ ವಿಂಟೇಜ್ ಕಾರ್ಸ್.
ಹೌದು, ಡೀಲರ್ಗೆ ಹೌದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತೌಸಂಡ್ ಅವ್ರ ಕಮಿಷನ್ ಕೊಡ್ಬೇಕು ಸರ್ ಡೀಲರ್ಸ್ಗೆ ಗಾಡಿ ತೋರಿಸೋದಕ್ಕೆ.
ಹ್ಞೂ, ಎಷ್ಟಕ್ಕೆ ತೊಗೊಂಡ್ರಿ ಇದು ಕೇಳ್ಬೋದಾ?
ಇದು ಮೂರುವರೆ ಲಕ್ಷ,
ಓಕೆ, ಕೋಟಿಗಟ್ಟಲೆ ಬೆಲೆ ಅಂತೆಲ್ಲ ಏನು ಹೇಳ್ತಾರಲ್ಲ ವಿಂಟೇಜ್ ವೆಹಿಕಲ್ಸ್ಗೆ,
ಮೂರುವರೆ ಲಕ್ಷ ಇದೆ ಸರ್. ಬಟ್ ಅದು ಆ ರೇಂಜಲ್ಲಿ ರೋಲ್ಸ್ ರಾಯ್ಸು, ಇಂಪಾಲ, ಕ್ಯಾಡಿಲಾಕ್ ಆ ಥರ.
ಬೇರೆ ರೇಂಜ್. ಹ್ಞೂ, ಓಕೆ
ಇವಾಗ ನಮ್ದೆಷ್ಟಿದೆ ಅಷ್ಟೇ ತೊಗೋಬೇಕಲ್ಲ ಸರ್.
ಓಕೆ, ನೆಕ್ಸ್ಟ್ ತೊಗೊತೀರಾ?
ನೋಡ್ಬೇಕು ಸರ್, ದೇವ್ರು ಕೊಟ್ಟರೆ ತಗೋಬೇಕು.
Okay, Austin A forty.
Austin A forty ಇದು ಇದ್ರದ್ದು ಒರಿಜಿನಲ್ ಇಂಜನ್ ಇದೆ, ಕಟ್ಔಟ್ಸ್ ಎಲ್ಲ ಒರಿಜಿನಲ್.
Okay, ಹ್ಞೂ,
ಸೀಟ್ಸ್ ತೋರಿಸ್ತೇನೆ ಬನ್ನಿ.
ಈಗ ತೊಗೊಂಡು ಎಷ್ಟು ದಿನ ಆಯ್ತು ನೀವು ಇದು? ಹ್ಞೂ,
ನಿಯರೆಸ್ಟ್ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಗಿದೆ.
ಫೈವ್ ಟು ಸಿಕ್ಸ್ ಇಯರ್ಸ್. ಮತ್ತೆ ಯಾಕೆ ಹಂಗೆ ಇಟ್ಟಿದ್ದಾರಲ್ಲ, ಪೈಂಟ್ ಗೀಟ್ ಮಾಡಿಸಲ್ವಾ?
ಮಾಡಿಸ್ಬೇಕು ಸರ್, ದುಡ್ಡು ಬೇಕಲ್ಲ ಸರ್, ಒನ್ ಬೈ ಒನ್ ಮಾಡಿಸೋದು
ಓ, ಗೋಲ್ಡ್ ಮಾರಬೇಕು. ಓಕೆ ಗುಡ್, ಬನ್ನಿ ನೋಡೋಣ.
ಹಂಗೆ. ಹಾಂ ಸರ್,
ಅವ್ರು ಸ್ವಂತ ದುಡಿಮೆಯಲ್ಲಿ ಮಾಡ್ಕೊಂಡಿದ್ದಾನ್ರಿ ಎಲ್ಲ.
ಹೌದಮ್ಮ?
ಮೀಟರ್ ಎಲ್ಲ ಒರಿಜಿನಲ್ ಇದೆ, steering original, hand brake original, ಆಮೇಲೆ ಗೇರ್ ಲಿವರ್ ಒರಿಜಿನಲ್.
ಹ್ಞೂ ಹ್ಞೂ,
ಆಲ್ಮೋಸ್ಟ್ ರಿಸ್ಟೋರೇಷನ್ ಮಾಡ್ಬೇಕು ಸರ್. ರಿಸ್ಟೋರೇಷನ್ ನಾಲ್ಕು ಲಕ್ಷ ಕೇಳಿದ್ದಾರೆ, ಮಾಡಿಸ್ತೇನೆ ನಾನು ಒಂದು ಸ್ವಲ್ಪ ಟೈಮ್ ಆಗಿದೆ.
ಸೊ ಫೋರ್ ಲ್ಯಾಕ್ಸ್ ಕೊಟ್ಟರೆ ಬ್ರ್ಯಾಂಡ್ ನ್ಯೂ ಆಗುತ್ತೆ ಇದು.
ಬ್ರ್ಯಾಂಡ್ ನ್ಯೂ ಶೋರೂಮ್ ಪೀಸ್ ಆಗುತ್ತೆ ಸರ್.
ವಾವ್, ಗ್ರೇಟ್.
ಎರಡು ಕಣ್ಣು ಸಾಕಾಗಿಲ್ಲ ನೋಡಲಿಕ್ಕೆ. ಇದು ಸೈಡ್ ಇಂಡಿಕೇಟರ್ಸ್, ಟ್ರಾಫಿಕೇಟರ್ಸ್ ಇದೆ ಸರ್. ಇದು ಅದು ಅದು ಬಟನ್ ಆನ್ ಮಾಡಿದ್ರೆ ಜಸ್ಟ್ ಹಿಂಗೆ ಸ್ಲ್ಯಾಂಟ್ ಆಗುತ್ತೆ, ಮುಂದಕ್ಕೆ ಬರುತ್ತೆ.
ಹೆಂಗೆ ಬಂದ್ಬಿಡ್ತು ಮುಂದಕ್ಕೆ? ಹಾಂ,
that old technology, ಅದು ಕೂಡ ಒರಿಜಿನಲ್ ಇದೆ ಇದರೊಳಗೆ.
ಹ್ಞೂ ಹಾಂ, ಓಕೆ, ನೈಸ್.
ಎಸ್, ಹಿಂದ್ಗಡೆ ಇದೊಂದು ತೋರಿಸ್ತೇನೆ ಮನಸ್ಸು, ಅದು ಒಂದು ಚೆನ್ನಾಗಿದೆ ಹಿಸ್ಟ್ರಿ. ಎಲ್ಲ ಬೋನೆಟ್ ಇರುತ್ತಲ್ಲ ಸರ್, ಡಿಕ್ಕಿ ಡಿಕ್ಕಿ ಹಾಂ ಈ ಥರ ಓಪನ್ ಆಗುತ್ತೆ ಈ ಕಡೆಯಿಂದ, ಇದು ಈ ಸೈಡ್ ಓಪನ್ ಆಗುತ್ತೆ.
ಡಿಕ್ಕಿ. ಹ್ಞೂ, ಅಯ್ಯೋ,
ಅಂದರೆ ನೀವೆಲ್ಲಾದರೂ ಪಾರ್ಟೀಸ್ಗೆ ಹೋಗಿದ್ರೆ, ಫಾರ್ಮ್ ಹೌಸ್ಗೆ ಅದು ಹೋಗಿದ್ರೆ, ಇದು ನಿಮಗೆ ಟೇಬಲ್.
ಹಾಂ, ಓಹೋ, ಹೌದಾ?
This is for table, you can keep here two chairs and you can enjoy on this table.
ಹಾಂ, ಏನು ಇಟ್ಕೋತಾರೆ ಅದ್ರ ಮೇಲೆ?
ನೀವು ನಿಮ್ಗೆ ಗುರುತು ಸರ್ ಅದು, ನಿಮ್ಮ ಮೇಲೆ ನಿಮ್ಮ ಡಿಪೆಂಡ್ಸ್ ಪಾರ್ಟೀಸ್.
ನಿಮ್ಗೇನು ಬೇಕು ಅದು ಇಟ್ಕೊಳ್ಳಿ.
ಬರ್ಡೇ ಇದ್ರೆ ಕೇಕ್ ಅದು ಇಡ್ಬೋದು, ಡ್ರಿಂಕ್ಸ್ ಪಾರ್ಟಿ ಇದ್ರೆ ಡ್ರಿಂಕ್ಸ್ ಇಡ್ಬೋದು.
ನಮ್ಮಂಥ ಚಿಕ್ಕ ಹುಡುಗರು, ಹಾಂ, ನಮ್ಮಂಥ ನಮ್ಮಂಥ ಚಿಕ್ಕ ಹುಡುಗರಾದ್ರೆ ಜ್ಯೂಸ್ ಕುಡಿತಾರೆ.
ಇವಾಗೆಲ್ಲ ಕಾಮನ್ ಆಗಿದೆ ಸರ್ ಜ್ಯೂಸ್. ಹಾಂ
ಗುಡ್. ಇದು ಟೇಬಲ್ ಇದು ಎಲ್ಲ ನಾವು ಹೋಗಿ ಗೋವಾ ಬೀಚಲ್ಲಿ ನಿಲ್ಸ್ಕೊಂಡು, Wow super.
ಹೌದು ಸರ್, ಎಸ್ ಎಸ್ ಎಸ್.
ನೋಡಿ ಅವಾಗ ಎಷ್ಟು ಚೆನ್ನಾಗಿದೆ.
ಅವಾಗ ಎಷ್ಟು ಹೆವಿ ಇದೆ ನೋಡಿ ಸರ್ ಇದು.
ಹೌದು,
ತುಂಬ ಹೆವಿ ಇದೆ. ಇದು ಲಾಕ್ ಕೂಡ ಒರಿಜಿನಲ್ಲೇ ಸರ್.
ಓ, ಮತ್ತು ಎಷ್ಟು ಜನ ಲಾಕ್ ಆಗ್ಬಿಡ್ತು ನೋಡಿ, ಎಷ್ಟು ಇದು ಪದೇ.
ಹೌದು, ವೆರಿ ನೀಟ್. ಅವ್ರದ್ದು ಬಾಡಿ ಲೈನ್ ನೋಡಿ ಸರ್, ಎಷ್ಟು ನೀಟ್ ಇದೆ.
ಹಾಂ, ಫಿನಿಶಿಂಗು.
ಆಮ್ ಹಾಂ ಆಮೇಲೆ ಈ ಗಾಡಿಯಲ್ಲಿ ಹೋಗ್ ಹೋದರೆ ನಿಮಗೆ ಆನೆ ಮೇಲೆ ಕೂತರ ಫೀಲ್ ಆಗುತ್ತೆ, ಅಷ್ಟು ರುಬಾಬ್ ಬರುತ್ತೆ ಫುಲ್ ಈ ಥರ.
ಹ್ಞೂ. ಓ ಓ okay okay, we feel royal.
Where you feel very good always. This these are all cars from royal family only.
Great, very nice. ಆದಷ್ಟು ಬೇಗ ನಾಲ್ಕು ಲಕ್ಷ ಹೊಂದಿಕೆ ಆಗಲಿ. ಈ ಕಾರು ಬ್ರ್ಯಾಂಡ್ ನ್ಯೂ ಲುಕ್ಕಲ್ಲಿ ನಾವು ನೋಡಿ ಡ್ರೈವ್ ಮಾಡೋಂಥ ದಿನ ಬೇಗ ಬರಲಿ.
Yes, ಇವಾಗ ರನ್ನಿಂಗ್ ಇದೆ ಸರ್ ಇದು.
ಹಾಂ ಹಾಂ,
ನಾನೆಲ್ಲ ರನ್ನಿಂಗ್ ಮಾಡಿದ್ದೇನೆ, ನಿಮಗೆ ಇಂಜಿನ್ ಕೂಡ ತೋರಿಸ್ತೇನೆ ಸರ್.
ಬನ್ನಿ. ಇದು ನೋಡಿ, ಇದ್ರ ಶೇಪ್ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹಾಂ ಶೂರ್. ಇದು ಲೋಗೋ ಕೂಡ ಒರಿಜಿನಲ್ ಇದೆ.
ಹಾಂ, ಆಸ್ಟಿನ್ ಎ ಫಾರ್ಟಿ.
ಲೋಗೋ ಇವತ್ತು ಕೂಡ Austin A forty A E ಅಂದರೆ Austin England, England, made in England.
ಹ್ಞೂ, Austin England. Okay, ಇದು made in England. Okay.
ಆಮೇಲೆ ಈ ಓನರ್ ಆಸ್ಟಿನ್ ಮಾರ್ಟಿನ್ ಅಂತ ಇದ್ದಾರೆ, ಮಾರ್ಟಿನ್ ಅವ್ರು ಮೂರು ಜನ ಏನೋ ಇದ್ದಾರೆ, ಹಂಗೆ ಓದಿದ್ದೇನೆ, but I'm I'm not sure ಅಷ್ಟು ಸ್ಟೋರಿ.
ಹ್ಞೂ, Okay.
ಇಂಜನ್ ನಿಮ್ಗೆ ತೋರಿಸ್ತೀನಿ ಸರ್.
ಹ್ಞೂ,
ಹ್ಞೂ ಬನ್ನಿ ಸರ್. ಇದು ಕೂಡ ಒರಿಜಿನಲ್ ಇದೆ ಸರ್.
ಅದು ಲಾಕು.
ಹಾಂ, this all cutouts from England only, ಆಸ್ಟಿನದ್ದು.
ಹ್ಞೂ ಹ್ಞೂ ಹ್ಞೂ
ಇಂಜನ್ ನೋಡಿ, ಇಂಜನ್ ಈ ಕಡೆ ಇದೆ.
ಹ್ಞೂ ಹ್ಞೂ
ಇದು ರೇಡಿಯೇಟರ್ ಪೂರಾ ತಾಮ್ ಹಿತ್ತಾಳಿ, ಬ್ರಾ ಬ್ರಾಸ್, ಎಸ್ ಬ್ರಾಸ್ ಬ್ರಾಸ್ ಇದು.
ಹಿತ್ತಾಳೆದು ಬ್ರಾಸು. ಹ್ಞೂ,
ಹ್ಞೂ ಇದೆಲ್ಲ ಕಾರ್ಡ್ಸ್ ಎಲ್ಲ ಆ ಟೈಮ್ನಲ್ಲಿ ಇದ್ದಿದೆ ಸರ್. ಕಾರ್ಡ್ಸ್ ಆಗಲಿ, ಕೇಬಲ್ಸ್, ಹಾರ್ನ್ ಆಗಲಿ,
ಆ ಕೇಬಲ್ಸು. ಹ್ಞೂ ಹ್ಞೂ ಹ್ಞೂ
ಇದು ಅದ್ರದ್ದೇ.
ಹ್ಞೂ
ಮೇನ್ ಏನು ಸರ್, ಪೂರಾ ಒರಿಜಿನಾಲಿಟಿ ಇದ್ದರೆ ತುಂಬ ವ್ಯಾಲ್ಯೂ ವೆಹಿಕಲ್ಗೆ.
ಓಕೆ. ಹ್ಞೂ ಹ್ಞೂ ಬಟ್ ಇವು ಬೇರೆವು ಸಿಗ್ತವೆ, ತೊಗೊಂಡು ಹಾಕೊಂಬಿಡ್ಬೋದು, ಬಟ್ ಅದ್ರ ಒರಿಜಿನಾಲಿಟಿ ಹೋಗ್ಬಿಡುತ್ತೆ ಹೋಗ್ಬಿಡ್ತದೆ.
ಬರೋದಿಲ್ಲ ಸರ್, ಒರಿಜಿನಾಲಿಟಿ ಹೋಗ್ಬಾರ್ದು. ಹಾಂ, ಇದು ಕಾರ್ಬೇಟರ್ ಬಂದ್ಬಿಟ್ಟು ಜಿನಿತ್, ಇಂಗ್ಲೆಂಡಿದ್ದು ಜೆನಿತ್ ಕಾರ್ಬೇಟರ್.
ಓಕೆ. ಹ್ಞೂ, ಓಕೆ.
ಲೈಟ್ಸ್ ನೋಡಿ, ಲುಕಾಸ್ ಬ್ರ್ಯಾಂಡ್.
ಓ, ಲೂಕಸ್ ತುಂಬ ಅದು ದೊಡ್ಡ ಕಂಪ್ನಿ ನಂಗಾರೆ.
ಹ್ಞೂ Lucas is very good company. ಇವಾಗಲೂ ಲುಕಾಸ್ ಬ್ರ್ಯಾಂಡ್ ಸಿಗುತ್ತೆ. ಅಂದರೆ ಅಷ್ಟು ಸ್ಟ್ಯಾಂಡರ್ಡ್ ಸರ್ ಅವ್ರ ಬ್ರ್ಯಾಂಡ್, ಬೇಗ ಹಾಳಾಗೋದಿಲ್ಲ.
ಈಗ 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 ಕಂಪ್ನಿ ಅದು. ಹ್ಞೂ,
No compromise in quality.
Okay, super. ನೋಡಿ, ಅವತ್ತಿನ ಸ್ಟ್ಯಾಂಡು ಅದು ಇದೇ ಲೂಸ್ ಆಗಿಲ್ಲ ನೋಡಿ, ನಿಂತಿದೆ ಸ್ಟ್ರಾಂಗ್ ಆಗಿ.
ಹಾಂ, ಇಲ್ಲಿ ಬ್ಯಾಟ್ರಿ ಬರುತ್ತೆ ಸರ್.
ಹ್ಞೂ
ಇದು ಸ್ಟಾರ್ಟ್ ಇದೆ.
ಹ್ಞೂ ಸೊ ಇದು ಬ್ಯಾಟ್ರಿ ಇಟ್ಕೊಳ್ಳೋ ಜಾಗ ಇದು.
ಹಾಂ, ಬ್ಯಾಟ್ರೀಸ್ ಪ್ಲೇಸ್ ಇದು.
ಹ್ಞೂ,
ಇಲ್ಲಿ ಬ್ಯಾಟ್ರಿ ಇಟ್ಟ ತಕ್ಷಣ ಒಂದೆರಡು ನಾಬ್ ಬರುತ್ತೆ, ಟೈಟ್ ಮಾಡಬೇಕು ಅಷ್ಟೆಲ್ಲ.
ಲಾಕ್ ಮಾಡಿಬಿಡೋದು. Okay, tool box.
This is tool box, tool box.
Okay, very good. ಹೌದು, ಅದ್ರ ಮೇಲೆ ಕ್ಯಾಪ್ ಕೂಡ ಇತ್ತು ಅನಿಸುತ್ತೆ.
ಹ್ಞೂ ಇಲ್ಲ, ಅಷ್ಟೇ ಇತ್ತು ಸರ್, ಅದು ಓಪನ್ ಇತ್ತು ಸರ್.
ಓಪನ್ ಇದು. ಓಕೆ, ಗುಡ್. ಆಮೇಲೆ ನೋಡಿ.
ಆಮೇಲೆ ಇಲ್ಲಿ ಬ್ಯಾಟ್ರಿ ಡ್ರೈನ್ ಆದರೆ ಒಂದು ಹ್ಯಾಂಡಲ್ ಬರುತ್ತೆ ಸರ್, ಇಲ್ಲಿಂದ ಇಂಜನಿಗೆ ಕನೆಕ್ಟ್ ಇರುತ್ತೆ.
ಹ್ಞೂ,
ಎರಡು ಸರ್ತಿ ಹ್ಯಾಂಡಲ್ ಮಾಡಿಬಿಟ್ರೆ start. The half crank it will be start.
Okay, battery down ಆಗಿದ್ರೆ ಹಾಕೊಂಡು ಒಳಗಡೆ ಒಂದು ಲಿವರ್ ಇರ್ತದೆ.
Yes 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 ಹಾಂ, ಜಸ್ಟ್ ಹಾಫ್ ಕ್ರ್ಯಾಂಕ್ನಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ ವೆಹಿಕಲ್.
ಓಕೆ, ಆಮೇಲೆ ನೋಡಿ ಇಲ್ಲಿ ಬರೆದಿದ್ದಾರೆ, ಬನ್ನಿ ಇಲ್ಲಿ.
ಹಾಂ, ಪೇಟೆಂಟ್ ಎಲ್ಲ ಇದೆ ನೋಡಿ, ಪೇಟೆಂಟ್ ಅಂತ ಬರೆದಿದ್ದಾರೆ.
ಏನು ಬರೆದಿದ್ದಾರೆ ಸರ್ ಇದು? ಪೇಟೆಂಟೆಡ್ ಪ್ರಾಡಕ್ಟ್ ಇದು.
ಸೀರಿಯಲ್, ಹಾಂ ಸೀರಿಯಲ್ ನಂಬರ್ ಹೌದು ಹೌದು. ಇದು ಬೇರೆದವ್ರು ಮಾಡಲಿಕ್ಕೆ ಇದು ಅವಕಾಶ ಇಲ್ಲ ಸರ್.
ಓ ಓಕೆ, ಪೇಟೆಂಟ್ ಇರೋ ಕಾರ್ ಇದು.
ಓ ನೈಸ್. ಮಾಡಿ ನೀವು ಒಂದು ಒಂದು ಐನೂರು ಕಾರ್ ಮಾಡಿ, ರವಿ ಪ್ರಕಾಶ್ ಥರ
ರವಿ ಪ್ರಕಾಶ್ ಸರ್ ಜೊತೆ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಆಗುತ್ತೆ, ಯಾಕಾಗಲ್ಲ? ಅವರು ಒಂದು ಕಾರಿಂದ ಶುರು ಮಾಡಿರ್ತಾನೆ.
ಹೀ ಇಲ್ಲ ಸರ್, ಅವ್ರು ಕಿಂಗ್ ಸರ್ ಅವರು.
ಬಹುಶಃ ನೀವು ಅವ್ರ ಅವ್ರ ಏಜಿಗೆ ಬರುತ್ತೆ, ನೀವು ಮಾಡ್ತೀರಾ.
ಮಾಡ್ತೀನಿ sir, thank you sir.
S, ಒಳ್ಳೇದಾಗಲಿ.
ಹಾಂ ಸರ್.
ಯಾವ ವೆಹಿಕಲ್ ಸರ್ ಇದು?
ಲ್ಯಾಂಬ್ರೇಟಾ ಸರ್. ಲ್ಯಾಂಬ್ರೇಟಾನಲ್ಲಿ ಇನ್ನೋಸೆಂಟಿ ಅಂತ ಒಂದು made in Italy scooter.
Made in Italy.
Yes sir, ಇಟ್ಲಿಯಿಂದ import ಆಗಿತ್ತು ಸರ್ ಇದು.
ಸೊ ಇವರು ಇಟಲಿವಾ?
ಹಾಂ ಸರ್, ಇನ್ನೋಸೆಂಟಿ.
ಹಾಂ.
ಇದು ಗ್ಲಾಸ್ ಕೂಡ ಒರಿಜಿನಲ್. ಇದ್ರೊಳಗೆ ಪೂರಾ pin to point originality sir.
O, company ಅದರ ಇದ್ರ ಬ್ರ್ಯಾಂಡ್ ಹೆಸರೇ ಲ್ಯಾಂಬ್ರೆಟಾ ಇನ್ನೋಸೆಂಟ್ ಅಂತ.
Innocenti ಹಾಂ, nineteen sixty two model
Okay okay, Hero Honda Splendor ಅಂತಾರಲ್ಲ ಹಂಗೆ ಲ್ಯಾಂಬ್ರೆಟಾ ಇನ್ನೋಸೆಂಟ್
ಆ ಥರ. ಹಾಂ, ಗಾಡಿ ಎಷ್ಟು ದೊಡ್ಡದಿದೆ ನೋಡಿ. ಇದು ನೀವು ಉಸುಗ್ನಲ್ಲಿ ಸ್ಯಾಂಡ್ನಲ್ಲಿ ಕೂಡ ಹೊಡೆದ್ರು ಕೂಡ ಗಾಡಿ ಜಾಮ್ ಆಗೋದಿಲ್ಲ, ರನ್ ಆಗುತ್ತೆ, ಅಷ್ಟು ಕೆಪಾಸಿಟಿ.
ಹಂಗೆ ಆ ಥರ. ಓಕೆ, ರಾಜಸ್ಥಾನ್ ಮರುಭೂಮಿಲಿ ಹೋದ್ರೂ ಹೋಗುತ್ತೆ.
Yes yes, you can go anywhere.
Okay, nice.
ಇದು ಸಿಂಗಲ್ ಓನರ್.
ಹ್ಞೂ,
ಒಬ್ಬರು ತಮಿಳ್ನಾಡಿನಲ್ಲಿ ಸೈಂಟಿಸ್ಟ್ ಇದ್ರು ಸರ್ ಅವರು, ಅವ್ರು ಯೂಸ್ ಮಾಡಿದ ಗಾಡಿ ಇದು.
ಸೈಂಟಿಸ್ಟು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೂ ತೌಸಂಡ್ ಫೋರ್ನಲ್ಲಿ ಇಲ್ಲಿ ಇನ್ನೊಬ್ಬರು ಇದ್ದಾರೆ ಹುಬ್ಳಿಯಲ್ಲಿ, ಸೌದತ್ತಿ ಸರ್ ಅಂತ, ಅವ್ರು ತೊಗೊಂಡಿದ್ರು.
ಹ್ಞೂ ಹ್ಞೂ
ಆ ನೆಕ್ಸ್ಟ್ ಅವ್ರು ಲೇಟ್ ಆದರು, ಅಂದರೆ ತೀರ್ಕೊಂಡ್ರು. ಅವ್ರು ತೀರ್ಕೊಂಡ್ಮೇಲೆ ನಾನು ಗಾಡಿ ತೊಗೊಂಡಿದ್ದೆ.
ಓಕೆ, ಗ್ರೇಟ್, ತುಂಬ ಚೆನ್ನಾಗಿದೆ. ಬಾಡಿ ಎಲ್ಲ original,
Everything is original, pin to point. Even ಇಲ್ಲಿ ಬ್ಯಾಚ್ ಇದೆ ನೋಡಿ, ಬ್ಯಾಚ್ ಕೊಡ್ತಾರೆ ಅವರು.
ಬ್ಯಾಡ್ಜು.
ಹಾಂ, ಬ್ಯಾಚ್ ಟ್ವೆಂಟಿ ಫೈವ್ ಇಯರ್ಸ್ ಇದ್ದಾಗ ಬ್ಯಾಚ್ ಹಾಕ್ತಿ ಹಾಕಿರ್ತಾರೆ, ಅದು ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಕವರ್ ಕೂಡ ಅವಾಗಿದ್ದೆ. ನಿಮ್ಗೆ ಇಂಜನ್ ಕೂಡ ತೋರಿಸ್ತೇನೆ.
ಹ್ಞೂ
ಇದು ಕ್ಯಾರಿಯರ್ ಕೂಡ ಒರಿಜಿನಲ್.
ಓ, ಟೂ ವೀಲರ್ ಸ್ಟೆಪ್ನಿ ಇತ್ತಾಯ್ತು ಅವಾಗ.
Yes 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 yes.
Ayyappa, problem ಆದ್ರೆ ಎತ್ಕೊಂಡು ಚೇಂಜ್ ಮಾಡ್ಕೊ ಅಂತ.
ಹಾಂ, ಈ ಥರ ಓಪನ್ ಆಗುತ್ತೆ.
ಓಕೆ,
ಜಸ್ಟ್ ಬೀರು ಲಾಕ್ ಇರುತ್ತಲ್ಲ, ಆ ಥರ ಓಪನ್ ಆಗುತ್ತೆ.
ಹಾಂ. ಓ, ಸ್ಕ್ರೂ ಇಲ್ಲ ಇವಾಗೆಲ್ಲ, ಸ್ಕ್ರೂ ಹಾಕಿ ಟೈಟ್ ಮಾಡಿಬಿಟ್ಟಿರ್ತಾರೆ.
ನೋ ನೋ ನೋ, ಎಸ್. ಹಾಂ, ಇಲ್ಲಿದೆ ನೋಡಿ, ಸಿಂಬಾಲ್ ಇರುತ್ತೆ ಇದಕ್ಕೆ.
ಹಾಂ. ಹ್ಞೂ
ಇದಕ್ಕೆ ಈ ಥರ ಆಯ್ ಅಂತ ಇರುತ್ತಲ್ಲ, ಅದು ಇಟ್ಲಿ ಸಿಂಬಾಲ್ ಅದು.
ಹ್ಞೂ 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 ಓಕೆ, Italian two wheeler.
ಆಮೇಲೆ ಹಾಂ, Italian coil ಇರುತ್ತೆ ಸರ್ ಇದಕ್ಕೆ.
ಹ್ಞೂ. ಸೊ ಇದು ಎಷ್ಟು ವರ್ಷ ಹಳೆದು?
ಸಿಕ್ಸ್ಟಿ ಟೂ seventy years
ಎಪ್ಪತ್ತು ವರ್ಷ ಆಯಿತು. ಓ ಮೈ god. ಅವಾಗೆಲ್ಲ ಅಲ್ಲ ಸರ್, ಅವಾಗೆಲ್ಲ ಇಲ್ಲಿ ಇಂಡಿಯಾ ಇಂಡಿಯಾದಲ್ಲಿ ಟೂ ವೀಲರ್ ಮ್ಯಾನುಫ್ಯಾಕ್ಚರಿಂಗೇ ಇಲ್ಲ.
ಒರಿಜಿನಲ್ ಪೇಂಟಲ್ಲಿ ಇದೆ ಸರ್ ಇವತ್ತು. ಇದು ಸರ್ ಕಡಿಮೆ ಇತ್ತು.
ಸಿಕ್ಸ್ಟೀಸ್ ಸಿಕ್ಸ್ಟೀಸು ಫಿಫ್ಟೀಸಲ್ಲಿ ಕಾರಂತೂ ಬಹುಶಃ ಇರಲಿಲ್ಲ ಬಿಡಿ.
ಹಾಂ, ನಮ್ಮ ಕಾರ್ ಲಾಂಚ್ ಮಾಡಿದ್ದು ಲೇಟ್ ಮಾಡಿದ್ರಲ್ಲ ಸರ್, ಅಂಬಾಸಿಡರ್ ಅದು ಮಾಡಿದರು.
ಹ್ಞೂ,
ಬಟ್ ಹೊರಗ್ಲಿಂದ ಇಂಪೋರ್ಟ್ ಆಗ್ತಿತ್ತು ಸರ್ ಗಾಡಿ.
ಇಂಪೋರ್ಟೆಡ್ ಆ್ಯಂಡ್ ಎಲ್ಲ ಬ್ರಿಟಿಷ್ ಎರಾ ಇದು, ಆಫ್ಟರ್ ಬ್ರಿಟಿಷ್ ಎರಾ ಇದು, British era forty seven before.
This is ಹಾಂ after British. This is not British vehicle. British is forty ಹಾಂ ಫಿಫ್ಟಿ ಫಿಫ್ಟಿ ಇದು ಆಲ್ಮೋಸ್ಟ್ ಬ್ರಿಟಿಷ್ ವೆಹಿಕಲ್ ಸರ್ ಇದು, nineteen fifty one.
So ಇದು ಹಾಂ ಇದು British vehicle. Okay, oh nice, great, ತುಂಬ ಚೆನ್ನಾಗಿದೆ.
ರಾಜಣ್ಣರೆಲ್ಲ ಮೂವೀಸ್ ಒಳಗಿದೆ ಸರ್, ರಾಜ್ಕುಮಾರ್ ಸರ್.
ಆಹಾ ಹಾ ಹಾ ಅಂದ್ಕೊಂಡು ಹೋಗೋ ಗಾಡಿ ಇದು.
ಹಾಂ, ಮಸ್ತ್ ಸರ್.
ಓಕೆ,
ಇವಾಗೆಲ್ಲ ಇವಾಗ ಆರ್ ಆರ್ ಮೂವಿ ಬಂದಿದೆ ಅಲ್ಲ sir, R R movie, ಹಾಂ ಟ್ರಿಪಲ್ ಆರ್, ಎಲ್ಲ ಮೂವೀಸ್ ಒಳಗೆ ಇವಾಗ ವಿಂಟೇಜ್ ಟ್ರೆಂಡ್ ಭಾಳ ಇದೆ ಸರ್ ಇವಾಗ.
triple R, ಹೌದು.
ಅವ್ರು ಯೂಸ್ ಮಾಡ್ತಾರೆ, ಕೇಳ್ತಾರೆ ನನಗೆ ರೆಂಟ್ ಕೊಡ್ ಅಂತ, ಬಟ್ ನಾ ಯಾರಿಗೆ ಕೊಟ್ಟಿಲ್ಲ ಸರ್ ಇನ್ನು.
ಹ್ಞೂ, ಓಕೆ. ನಿಮ್ಮ ತಾಯಿ ನೋಡಿ ರಾಜ್ಕುಮಾರ್ ಹಾಡು ಎಷ್ಟು ಚೆನ್ನಾಗಿ ಹಾಡ್ತಾರೆ, ರಾಜ್ಕುಮಾರ್ ಫ್ಯಾನು.
ಅವ್ರ ಫ್ಯಾನ್ ಸರ್ ಅವ್ರು.
Good, very good, super, very nice. So ಈ ಥರ ಸ್ಕೂ ಬೈಕು ಕಾರ್ ಕಲೆಕ್ಷನ್.
ಹಾಂ ಸರ್, ಇದು ಅಮ್ಮ ಇರ್ತಾರೆ.
ಹಾಂ
ಬನ್ನಿ, welcome.
ಅಮ್ಮ, ನಿಮ್ಮ ಮನೆ
ಇದು ನಮ್ಮನೆ ಸರ್.
ಎಷ್ಟು ದೊಡ್ಡ ಮನೆ? ತುಂಬ ದೊಡ್ಡದಿದೆಯಲ್ಲ ಮನೆ.
ಹಾಂ, ಇದು ಹತ್ತು ಗುಂಟೆ ಜಾಗ ರೀ.
ಹಾಂ
ಹತ್ತು ಗುಂಟ ನೈನ್ಟೀನ್ ಫಿಫ್ಟಿಲಿ ತಗೊಂಡಿದ್ದು ಜಾಗ ನಮ್ಮ ಮಾವನವರು. ಆಮೇಲೆ ನಾವು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಮನೆ ಕಟ್ಸಿದ್ವಿ. ಇದು ಅಗ್ರಿಕಲ್ಚರ್ ಲ್ಯಾಂಡ್ ಇತ್ತು. ಆಮೇಲೆ ನಾವು ಎಣ್ಣೆ ಡೆವಲಪ್ಮೆಂಟ್ ಎಲ್ಲ ಮಾಡಿಸಿ ಇದು ಮನೆ ಕಟ್ಟಿದ್ವಿ ಸರ್.
ಹ್ಞೂ ಹ್ಞೂ
ಮನೆ ಕಟ್ಟಿ ಈಗ ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷದ ಮನೆ ಬಾಡಿಗೆ ಕೊಟ್ಟಿದ್ದೀರಾ?
ಹ್ಞೂ, ಬಾಡಿಗೆ ಕೊಟ್ಟಿದ್ದೇವೆ ರೀ. ಒಂದು ಎಂಟು ಮನೆ ಬಾಡಿಗೆ ಕೊಟ್ಟಿದ್ದೇವೆ.
ಹಾಂ, ಮಕ್ಕಳಿದ್ದಾರೆ?
ಆದ್ರೆ ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ರಾಹುಲ್, ಪವನ್, ಪ್ರಿಯಾ, ಪೂನಮ್. ನಮ್ಮ ಯಜಮಾನರು ಹನ್ನೆರಡು ವರ್ಷ ಆಯಿತು ಈಗ ಹೋಗಿ.
ತೀರ್ಕೊಂಡು.
ಏನು ಮಾಡ್ತಿದ್ರು?
ಅವ್ರ ಬಿಸ್ನೆಸ್ ಟ್ರಾವೆಲ್ಸ್, ಮ್ಯಾಗ್ನಿಸ್ ಟ್ರಕ್ಗಳು ಇದ್ದವು ರೀ.
ಟ್ರಾವೆಲ್ಸ್ ಇತ್ತು ಸರ್.
ಹ್ಞೂ
ಮ್ಯಾಗ್ನಿಸ್ ಇದು ಮಾಡ್ತಿದ್ರು ಕಂಪ್ನಿ.
ಓಕೆ. ಸೊ ಇದು ನಿಮ್ಮ ಲಿವಿಂಗ್ ರೂಮಾ, ಹಾಲ್ ಇದು?
ಇದು ಹಾಲ್.
ಇದು ಹಾಲ್ ಸರ್.
ಹಾಂ,
ಇದೊಂದು ಬೆಡ್ರೂಮು, ಇದರಲ್ಲಿ ಚಿಕ್ಕದು.
ಬನ್ನಿ.
ಸೂಪರ್. ಚಿಕ್ಕದು ಅಂದ್ರಲ್ಲ, ಏನು
<laughs>
ಇಲ್ಲಿ ಬನ್ನಿ ಸರ್.
ಚಿಕ್ಕದು?
ಇದು old carving ಕಾಟ್.
old ಕಾಟ್ ಸರ್.
ಹಾಂ, ಎಷ್ಟು ವರ್ಷ ಹಳೆದು
ಇದು ತುಂಬ
ಇದು ಒಂದು ಎಂಬತ್ತೊಂಬತ್ತು ವರ್ಷದ್ರಿ.
ರಾಹುಲ್ ಇದು?
ಒಂದು ಏಯ್ಟಿ ಏಯ್ಟಿ ಫೈವ್ ಇಯರ್ಸ್ ಇದೆ ಸರ್. ಇದಕ್ಕಿಂತ ಇನ್ನೊಂದು ಹಳೇದಿದೆ, ನೂರು ವರ್ಷದ, ಅದು ತೋರಿಸ್ತೇನೆ ನಿಮಗೆ.
ಇದರಲ್ಲೇನೆ ಒಂದು ಬಾತ್ರೂಮ್ ಇದೆ.
ಇದು ಹಿಡನ್ ಬಾತ್ರೂಮ್
ಗೊತ್ತೇ ಆಗಲ್ಲ ನೋಡಿ ಇದು.
ಹ್ಞೂ,
ಒಳಗಡೆ ಸರ್.
ಓಕೆ.
ನನ್ನ ಮೈದ್ನರೆಲ್ಲ ನಾಲ್ಕು ಜನ ಮುಂಬೈಲಿ ಇರ್ತಾರೆ.
ಓ ಹಾಂ,
ಹಾಂ, ನಮ್ಮ ಮನೆಯವರು ಒಬ್ಬರು ಉಳ್ಕೊಂಡ್ರು ಇಲ್ಲಿ.
ಒಂದು ಸ್ವಲ್ಪ ಕ್ಲೀನ್ ಆ್ಯಂಡ್ ನೀಟ್.
ನಿಮ್ಮ ಮೂಲವ್ರು ಯಾವುದು?
ಇದೇ ಹುಬ್ಳಿ.
ಹುಬ್ಳಿನೇ,
ನಾ ಹುಟ್ಟಿದ್ದು ಹುಬ್ಳಿ, ಬೆಳೆದಿದ್ದು ಹುಬ್ಳಿ, ಮದುವೆ ಮಾಡ್ಕೊಂಡದ್ದು ಹುಬ್ಳಿ, ತವ್ರ ಮನೆ ಮಾತ್ರ ಶಿಗ್ಗಾವಿ.
ಶಿಗ್ಗಾವಿ, ಹಾವೇರಿ ಜಿಲ್ಲೆ.
ನಮ್ಮ ತಾಯಿ ತಾಯಿ ಊರು ಹುಬ್ಳಿ.
ಓಕೆ, ಸೂಪರ್.
ಹ್ಞೂ, ಹುಬ್ಳಿ.
ನಿಮ್ಮ ಯಜಮಾನ್ರವರು ಹುಬ್ಳಿ. ಏನೋ ಇಲ್ಲೇನೋ ಇದೆ ಅಮ್ಮ.
ಇದು ಬನ್ನಿ, ಇದು ನೋಡಿ, ಇದು ಓಲ್ಡ್ ಸರ್. ಇದು ಇದು ಬಂದ್ಬಿಟ್ಟು ಕೊಂಬಿದು, ಹಾರ್ನ್.
ಹಾಂ, ಯಾರು ಕೊಂಬು?
ಇದು ಇದು ಚಿಗ್ರಿ ಡಿಯರ್ ಜಿಂಕೆದು ಅವ್ರು ಮಾಡಿದ್ದಿದು
ಜಿಂಕೆದು. ಹ್ಞೂ ಹ್ಞೂ
ಓಲ್ಡ್.
ಓಕೆ.
ಸ್ವಲ್ಪ ಇಲ್ಲಿದೆ ವಸ್ತು.
ಆಂಟಿಕ್ ವಸ್ತುಗಳು.
ಹಾ
ನಿಮ್ಮ ಮನೆಯವ್ರು ಮೈಸೂರು ಮಹಾರಾಜರು ಹತ್ರ ಅಲ್ಲ, ಯಾರು ಮಹಾರಾಜ ಹತ್ರ ಇದ್ರಾ?
ಇಲ್ಲ ಸರ್, ಏನಾಗಿತ್ತಂದ್ರೆ ಮ್ಯಾರೇಜ್ ಆದ ತಕ್ಷಣ ಟ್ವೆಲ್ ಇಯರ್ಸ್ ಆಯ್ತು ನಂದು, ಹನ್ನೆರಡು ವರ್ಷ ಆಯ್ತು ಮ್ಯಾರೇಜ್. ಫಸ್ಟ್ ಹೋಗಿದ್ದೆ ಮೈಸೂರಿಗೆ.
ಮದುವೆ ಹಾಂ, ಹನಿಮೂನ್ ಮೈಸೂರಿಗೆ ಹೋಗಿದ್ದೀರಾ?
ನಾವು ಮೈಸೂರು ಹೋದ ತಕ್ಷಣ ಅಲ್ಲೆಲ್ಲ ವಸ್ತು ವಸ್ತುನು ಹನಿಮೂನ್ ಮೈಸೂರು, ದುಡ್ಡಿದ್ದಿದ್ದಿಲ್ಲ ಸರ್ ಅವಾಗ, ಅಷ್ಟೇ ಅಷ್ಟಕ್ಕಷ್ಟೇ ಇತ್ತು.
ಹ್ಞೂ.
ಅಲ್ಲಿ ಹೋದ ತಕ್ಷಣ ಎಲ್ಲ ವಸ್ತು ನೋಡ್ದೆಲ್ಲ ನನ್ಗೊಂದು ಹವ್ಯಾಸ ಬಂತು, ಕಲೆಕ್ಟ್ ಮಾಡಬೇಕು. ಆಮೇಲೆ ನಮ್ಮ ಡ್ಯಾಡಿ ಕೂಡ ಮಾಡ್ತಿದ್ರು, ಚಿಕ್ಕ ಪುಟ್ಟ ಸಾಮಗ್ರಿ ಒಂದು ಸ್ವಲ್ಪ ಕಲೆಕ್ಷನ್ ಮಾಡ್ತಿದ್ರು. ಅದೇ ಬ್ಲಡ್ ಗ್ರೂಪ್ ಒಂದು ಸ್ವಲ್ಪ. <laughs>
ಅಮ್ಮ,
ಅದೊಂದು ಓಲ್ಡ್ ಕಾಟ್ ಇದೆ ನೋಡಿ.
ಇದೊಂದ ನೂರು ವರ್ಷದ ಕಾಟ್ ಇದೆ, ಬನ್ನಿ ಸರ್. ಇದು ನೋಡಿ ಸರ್.
ಹ್ಞೂ, ನೂರು ವರ್ಷದ ಮಂಚ.
ಹೌದೌದು, ಹಂಡ್ರೆಡ್ ಇಯರ್ಸ್ ಇದೆಲ್ಲ ರೋಸ್ ವುಡ್.
ಯಾವ ಯಾವ ರಾಜರದು?
ಟೀ ಕೊಡ್ರಿ.
ಆ ಮಮ್ಮಿ ತಗೊಂಡಿತ್ತು ಸರ್. ಮಮ್ಮಿ ತಗೊಟ್ಟಾನಿಗೆ
ಮಮ್ಮಿ ಮಮ್ಮಿ ಮಮ್ಮಿದ್ರಿ
ನಿಮ್ಮ ಅಜ್ಜಿದು,
ನಮ್ ಅಜ್ಜಿ ಅಜ್ಜಿದ್ ಸರ್.
ನಮ್ಮ ಅಜ್ಜಿ.
ಹಾ ಹೌದು, Yes yes sir.
ಅಜ್ಜಿ ಮುತ್ತಜ್ಜಿದು, Fourth generation. ಅಯ್ಯಯ್ಯಪ್ಪ, ಸಖತ್ತಾಗಿದೆ ನೋಡಿ.
ಒರಿಜಿನಲ್ ಇದೆ ಸರ್.
ಇದ್ರ ಮೇಲೆ ಸೊಳ್ಳೆ ಪರ್ದನ ಹಾಕ್ಬೋದು.
ಹಾಕ್ಬೋದು ಸರ್. ಎರಡು ಕಾ ಇದು ಬರುತ್ತೆ, ರಾಡ್ಸ್ ಮಾಡಿದೆ ಸರ್.
ಎರಡು ಪೀಸ್ ಅದು ಎಲ್ಲೇ ಹೋಗಿದೆ.
ಓಕೆ, ಸಖತ್ ಮಂಚ ಇದು.
ಇದ್ರದ್ದು ಕಾಲ್ ನೋಡಿ ಈ ಥರ
ಅಲ್ಲ, ಈ ಹೈಟ್ ಮಂಚನೇ ಇರಲ್ಲ ಬಿಡಿ. ಅವಾಗ ಮನುಷ್ಯರೆಲ್ಲ ಹೈಟ್ ಇದ್ರು ಅಂತ ಗೊತ್ತಾಗ್ಬಿಡುತ್ತೆ ನಮಗೆ.
ಇರೋದಿಲ್ಲ. ಹಾ, ಇಲ್ಲಿ ಮಿರರ್ ಬರ್ತಿತ್ತು ಸರ್, ಅದು ಮಿರರ್ ಕಟ್ ಮಾಡಿದ್ವಿ, ಸರಿ ಕಾಣೋದಿಲ್ಲ.
ಓಹೋ
ಇದೆಲ್ಲ ಟೈಲ್ಸ್ ಸರ್, ಇದು old tiles.
Oh
This is old tiles. ಆ ಕಡೆ ಎರಡು ಟೈಲ್ಸ್ ಇದೆ, ಬೇರೆ ಟೈಲ್ಸ್ ಇದೆ ಈ.
ನೋಡಿ, ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ನೈಸ್ ಆಗಿದೆ.
ಹೌದು, ಎನಾಮಲ್ ಟೈಪ್ ಇದೆ sir.
ಸೆರಾಮಿಕ್ಸ್.
Very nice, good, super ಮಾ.
ಹ್ಞೂ ಇದು ಮಂಟಪ ಒಂದು ನೋಡಿ, ಇದೊಂದು ಐವತ್ತು ವರ್ಷದ್ದು ಇರ್ಬೋದು ಅದು.
ಅದು ಇಲ್ಲೊಂದಿದೆ ಒಂದು ಸರ್.
ಇದು ದೇವ್ರ ಮನೆ.
ಹ್ಞೂ, ದೇವರ ಮನೆ ಸರ್ ಇದು.
ಹ್ಞೂ
ಇದು ಮಾರ್ಬಲ್ ಸರ್. ಇದು ಎಷ್ಟು ನೀಟ್ ಡಿಟೇಲಿಂಗ್ ಇದೆ ನೋಡಿ ಸರ್ ವರ್ಕ್.
ಹ್ಞೂ ಹ್ಞೂ ಹ್ಞೂ
ಇದು ಹಳೇದು ಕಲೆಕ್ಷನ್ ಮಾಡಿದ್ದು ಸರ್. ಇದು ಮಧುರೆ ಮೀನಾಕ್ಷಿ ಟೆಂಪಲ್ದು ಸ್ಟ್ರಕ್ಚರ್ ಸರ್ ಇದು.
ಓಹೋ ಹಾಂ ಹಾಂ ಅದ್ರ ಮಿನಿಯೇಚರ್ Version.
ಇದು old. S S S ಇದು ಮುಂಚೆ ಕೆಲಸ ಮಾಡಿದ್ದು ಸರ್, ಇವಾಗ ಯಾರು ಇಷ್ಟು ನೀಟ್ ಮಾಡಂಗಿಲ್ಲ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಹ್ಯಾಂಡ್ ಮೇಡ್ ಸರ್ ಇದು. ಸಾಫ್ಟ್ ಕ್ಲೀನ್ ನೀಟಾಗಿರೋದು.
ಹ್ಞೂ ಹ್ಞೂ ಇದು ಒರಿಜಿನಲ್ ಸಮುದ್ರದ ಶಂಖ.
ಹೌದು ಸರ್, ಇದು ಸಿ ಶಂಕ್ ಇದು.
ಹ್ಞೂ
ಇದು ದೊಡ್ಡದಿದೆ. ಇದು ಒಂದು ಮನೇಲಿ ಬಂದ್ಬಿಟ್ಟೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು ಇದು.
ಓಕೆ,
ಹ್ಞೂ, ಸೀದ್ ಸರ್ ಇದು, sea water.
good, very good. Thanks ಅಮ್ಮ. ಊಟ ಮಾಡಿದ್ರಾ?
ಓಕೆ ಓಕೆ, ಮಾಡ್ತೀನಿ, ಮಾಡಿದ್ದೀರಿ ನೀವು ಮಾಡಿರಿ ಈಗ.
ಹಾಗೆ
ಬನ್ನಿ ಸರ್, ಇದು ಕೂಡ ಓಲ್ಡ್ ಮಾಡೆಲ್ ಪೆಡಲ್ ಕಾರ್.
ಹಾಂ, ಮಕ್ಕಳಿಗ?
ಹಾಂ, ಮಕ್ಕಳು ಸರ್, ಚಿಕ್ಕ ಮಕ್ಕಳದು.
ಹಾಂ ಹ್ಞೂ
ಇದು ರಿಸ್ಟೋರೇಷನ್ ಮಾಡೋಕೆ ಇದು ಒಂದು ತರ್ಟಿ ಫೈವ್ ಇಯರ್ಸ್ ಓಲ್ಡ್ ಇದು.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಕಾರ್ ಬರ್ತಿತ್ತಲ್ಲ ಸರ್, ಅದ್ರ ಮಾಡೆಲ್ಸ್ ಮಾಡಿಕೊಡ್ತಿದ್ರು ಮಕ್ಕಳಿಗೆ ಆಡಲಿಕ್ಕೆ.
ಹ್ಞೂ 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 ಕಾಲಲ್ಲಿ ತುಳಿದ್ರೆ ಮುಂದೋಗುತ್ತೆ.
ಪೆಡಲ್ ಕಾರ್ ಇದು. Yes yes.
ಸಖತ್ತಾಗಿದೆ. ಆ್ಯಂಡ್ ತುಂಬ ಅದ್ಭುತವಾದ ಕಲೆಕ್ಷನ್ಸ್ನ ಮಾಡಿದ್ದಾರೆ ನಮ್ಮ ರಾಹುಲ್ ಅವರು, ಹುಬ್ಬಳ್ಳಿಯ ರಾಹುಲ್ ಅವರು. ಉಣಕಲ್ ಕೆರೆ ಎದುರುಗಡೆ ಅವರ ಏರಿಯಾ. ಯಾವ ಸರ್? ಶ್ರೀನಗರ ಅಂತ ಇದೆ, Srinagar ಅಂತ ಇದು ಬಡಾವಣೆ.
Unkal Srinagar sir.
ಉಣಕಲ್ ಲೇಕ್ ಆಪೋಸಿಟ್ ಬರುತ್ತೆ ಬಡಾವಣೆ. ಸೊ ಇಲ್ಲಿ ಬನ್ನಿ, ನೀವು ಹುಬ್ಳಿ ಕಡೆ ಬಂದರೆ ಅವ್ರನ್ನ ಭೇಟಿ ಮಾಡಿ, ಅವರ ಆ್ಯಂಟಿಕ್ ಕಲೆಕ್ಷನ್ಸ್ ನೀವು ನೋಡಿ, ಅವ್ರ ಮ ನಿಮ್ಮ ಮಕ್ಕಳಿಗಳಿಗೂ ತೋರಿಸಿ. ಆ್ಯಂಡ್ ನಿಮ್ಮಲ್ಲೂ ನಮ್ಮಲ್ಲೂ ಕೂಡ ಇಂಥ ಆಸಕ್ತಿಗಳು ಬೆಳಿಬೇಕು. ಆವಾಗ ಕ್ರಿಯೇಟಿವ್ ಆಗಿರುತ್ತೆ ಬ್ರೈನು, ಮನಸ್ಸು.
ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಆಮೇಲೆ ಯೂಟ್ಯೂಬ್ನಲ್ಲಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ.
ಎಸ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆ ಇದ್ದಾರೆ ರಾಹುಲ್. ಏನಂತ ಹೆಸರು
ರಾಹುಲ್ ರೇಣ್ಕೆ ನೈನ್ಟೀನ್ ಏಯ್ಟಿ ಏಯ್ಟ್. ಆಮೇಲೆ ಸರ್ ಬಂದಿದ್ದು ತುಂಬ ಖುಷಿ ಆಯಿತು. ಇವರೆಲ್ಲ ಕಡೆ ಹೋಗಿ ಬಂದಿದ್ದಾರೆ. ಇವ್ರಿಗೆ ಇವ್ರು ಬಂದಿದ್ದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದ.
ನಾವು ಹೇಳಬೇಕು ಅವ್ರಿಗೆ. ಸೊ ಧನ್ಯವಾದ. ಸೊ ಹುಬ್ಳಿನಲ್ಲಿ ಒಂದು ರಾಹುಲ್ರನ್ನು ಭೇಟಿ ಮಾಡಿ ಭಾಳ ಸಂತೋಷ ಆಯಿತು. ಈ ಕಲೆಕ್ಷನ್ಸ್ ನೋಡಿ ನಿಮಗೂ ಖುಷಿಯಾಗಿದೆ ಅನ್ಕೋತೀನಿ. ನೋಡಿದ್ದಕ್ಕೆ, ತೋರಿಸೋದಕ್ಕೆ ನಿಮಗೆ ಎಲ್ರಿಗೂ ಧನ್ಯವಾದ.
Thank you sir. Parameshwar ಮತ್ತು ರವಿರಾಜ್ ಕ್ಯಾಮ್ರಾಮನ್ ಸರ್ ಅವ್ರು ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.